ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಇವತ್ತು ನೀವು ಈಗಾಗಲೇ ತಾಂಬಾ ಗ್ರಾಮದ ಬೀರಪ್ಪಣ್ಣ ವಗ್ಗಿ ಅಂಥೇಳಿ ಒಬ್ಬ ರೈತ ಪಂಡಿತರು, ರೈತ ಪಂಡಿತರು ಅನ್ನೋದಕ್ಕಿಂತ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಕೋಟ್ಯಾಧೀಶ ಪ್ರಶಸ್ತಿಯನ್ನು ಕೊಟ್ಟಾರ. ರೈತ ಪಂಡಿತ ಅಂತ ಬೀರಪ್ಪಣ್ಣ ವಗ್ಗಿ ಅವರಿಗೆ ಒಂದು ರಾಜ್ಯ ಸರ್ಕಾರ ರೈತ ಪಂಡಿತ ಪ್ರಶಸ್ತಿ ಸಿಕ್ಕದ, ಇನ್ನೊಂದು ಕೇಂದ್ರ ಸರ್ಕಾರ ಮೋದಿ ಗೌರ್ಮೆಂಟ್ ಅವರಿಗೆ ರೈತ ಕೋಟ್ಯಾಧೀಶ ಅಂತ ಲಾಸ್ಟ್ ಇಯರ್ ಪ್ರಶಸ್ತಿ ಕೊಟ್ಟಾರ. ಅವರು ಏನೂ ಕಲ್ತಿಲ್ಲ, ಅನ್ಎಜುಕೇಟೆಡ್, ಸ್ಕೂಲ್ಗೆ ಹೋಗಿಲ್ಲ ಅವರು. ಬಟ್ ಅವರು ಇಲ್ಲಿ ಒಂದು ನೂರ ಮೂವತ್ತು ಎಕರೆ ಒಳಗೆ ಅಗ್ರಿಕಲ್ಚರ್ ಮಾಡಿ ಇದೊಂದು ಕೃಷಿ ವಿದ್ಯಾಲಯನೇ ಮಾಡಿಬಿಟ್ಟಾರೆ ಇಲ್ಲಿ ತಾಂಬಾ ಗ್ರಾಮದಲ್ಲಿ. ದಿವ್ಸಕ್ಕೆ ಈಗ ನಾವು ಶೂಟಿಂಗ್ ಮಾಡೋಕ್ಕೆ ತಡ ಆಗ್ಯದ, ಸಾಯಂಕಾಲ ಅಲ್ಲಿಗೆ ಬಂದದ. Because of ಇಲ್ಲಿ ರೈತರು ಬಂದೇ ಬರ್ತಾ ಇದ್ದಾರೆ, ಹತ್ತು ಮಂದಿ ಇಪ್ಪತ್ತು ಮಂದಿ ದಂಡ ಕಟ್ಟಿ ಅವ್ರಿಗೆ ಭೇಟಿ ಆಗ್ಲಕ್ಕೆ. ದಿವಸ ನೂರಾರು ರೈತರು ಇಲ್ಲಿ ಭೇಟಿ ಕೊಡ್ತಾರೆ. ಹೇಳೋದೇನಪ್ಪ ಅಂದ್ರೆ, ಇವ್ರು ಇಲ್ಲಿ ಅವರು ಅನ್ಎಜುಕೇಟೆಡ್, ಏನೂ ಕಲೀಲಿಲ್ಲ ಅಂದ್ರೂ ಒಬ್ಬ ವಿಜ್ಞಾನಿ ಥರ ಇದ್ದಾರೆ ಅವರು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹತ್ತು ಹದಿನೈದು ಯೂಟ್ಯೂಬ್ ಮಾಡಿದ್ದೀನಿ. ಈಗ ಇವತ್ತು ಎದಕ್ಕೆ ಬಂದಿದ್ದಪ್ಪ ಅಂದರೆ, ಈಗಾಗಲೇ ನೋಡಿರಿ ನೀವು, ಲಿಂಬೆ ಹಣ್ಣನ್ನು ಕೃಷಿ ಮಾ ಹೇಗೆ ಮಾಡಬೇಕು, ನೀವು ಸ್ವಂತ ನಿಮ್ಮ ತೋಟದಲ್ಲಿ ಲಿಂಬೆ ಹಣ್ಣಿನ ಕೃಷಿಯನ್ನು ಹೇಗೆ ಮಾಡಬೇಕು, ಅವು ಸಸಿಗಳನ್ನು ಹೇಗೆ ನಿರ್ಮಾಣ ಮಾಡಬೇಕು, ಎಲ್ಲ ಕ್ಲಿಯರ್. ಈ ಥರ ಯಾವ ರೈತನೂ ಹೇಳೋದಿಲ್ಲ. ಆದರೆ ಒಬ್ಬ ಕೋಟ್ಯಾಧೀಶ ರೈತ, ನಿಗರ್ವಿ ರೈತ, ಯಾವುದೇ ಒಂದು ಸದ್ದು ಏನೂ ಇರಲಾರ್ದ ರೈತರ ಸಲುವಾಗಿ ನಾನು ಬದುಕಿನಿ ಎಂದು ಸಾರ್ ಹೇಳ್ತಾ ಇದ್ದಾರೆ ಅವರು. ಬೀರಪ್ಪಣ್ಣ ವಗ್ಗಿ ಅಲ್ಲಿ ಬಂದೀನಿ, ಅದೆಲ್ಲ ನೋಡಿದ್ದೀರಿ ನೀವು. ಇನ್ನೊಂದು ವಿಶೇಷತೆ ಏನಂದ್ರೆ, ಬೀರಪ್ಪಣ್ಣ ವಗ್ಗಿಯವರ ಮಗ ಎಷ್ಟನೇ ಅವ್ರು ನೀವು?
ಸರ್ ಒಂದನೇದವ್ರು.
ಹಾಂ, ಫಸ್ಟ್ ಮಗ. ಎಷ್ಟು ಮಂದಿ ನೀವು ಅಂತವ್ರು?
ನಾವು ಮೂರು ಜನ ಗಂಡ್ಮಕ್ಳು ರೀ, ಒಬ್ಬರು ಹೆಣ್ಮಗಳು ರೀ.
ಹಾಂ, ಮೂರು ಮಂದಿ ಗಂಡು ಮಕ್ಕಳು, ಒಬ್ಬರು ಹೆಣ್ಮಕ್ಳು ಬೀರಪ್ಪಣ್ಣಗ. ಅದರಲ್ಲಿ ಪ್ರಥಮ ಮಗ ಅಂದ್ರೆ ಫಸ್ಟ್ ಮಗ ಇವರೇ. ನಿನ್ನ ಹೆಸರು ಹೇಳಪ್ಪ?
ಮಾಧು ಭೀರಪ್ಪ ವಗ್ಗಿ.
ಮಾಧು ಭೀರಪ್ಪ ವಗ್ಗಿ. ಹ್ಞೂ, ಇವರು ಅವರು ಬೀರಪ್ಪಣ್ಣ ವಗ್ಗಿಯವ್ರು ಹೇಳ್ತಾರನೇ ಇವ್ರು ಇವ್ರ ಕೈಯಿಂದೇ ಮಾಡಿಸ್ತಾರೆ ಅವರು ಬೀರಪ್ಪಣ್ಣ ವಗ್ಗಿ. ಅವ್ರಿಗೆ ಪುರ್ಸೊತ್ತೇ ಇಲ್ಲ ರೈತರ ಜೊತೆ ಭೇಟಿ ಆಗೋದು, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು. ಈಗ ನಾವು ಇಲ್ಲಿ ಶೂಟಿಂಗ್ ಮಾಡ್ಲಿಕತ್ತೀವಿ, ಅಲ್ಲಿ ನಾಲ್ಕು ಮಂದಿಗಳು ಡಿಸ್ಕಸ್ ಮಾಡ್ಲಿಕತ್ತಾರೆ. ಇದು ಅವರು ಎಲ್ಲ ಮಾಡೋರು ಇವರೇ. ನನಗೆ ಯಾ ಇವ್ರ ಬಗ್ಗೆ ಯಾಕೆ ಮಾಡ್ಲಿಕತ್ತೀನಿ ನಾ ಅಂದ್ರೆ, ನನಗೆ ಕೆಲವೊಂದು ಬೆಳೆಗಳಿಗೆ ಕೆಲವೊಂದು ಏನು ನನಗೆ ಈ ಕಾಂಗ್ರೆಸ್ ಕಸ ಅಂತಾರಲ್ಲ, ಹುಲ್ಲು, ಈಗ ಮಳೆಗಾಲ ತೋಟ ತುಂಬ ಕಸ ಐತಿ, ಏನು ಮಾಡ್ಬೇಕಪ್ಪ? ರೈಣ ರೌಂಡಪ್ ಅಂತೂ ಹೊಡಿಬಾರ್ದು, ರೌಂಡಪ್ ಹೊಡೆದ್ರೆ ಭೂಮಿ ಹಾಳಾಗ್ತವೆ, ಎರಿ ಹುಳ ಸಕ್ ಸಾಯ್ತವೆ, ಇವೆಲ್ಲ ಭಾಳ ಹೆದರಿಕೆ ಹಾಕಿಟ್ರು ನನಗೆ. ನಾ ರೌಂಡಪ್ ಹೊಡಿಲಾರ್ದಕ್ಕೆ ಎಷ್ಟು ನೂರಾರು ಜನ ಹೆಣ್ಣು ಮಕ್ಕಳಂತಂದು ಕಸ ತೆಗೆಸಿದ್ರು ಅದು ಕಂಟ್ರೋಲ್ ಆಗ್ತಾಯಿಲ್ಲ. ಅದಕ್ಕೆ ಇವ್ರಿಗೆ ಒಂದು ದಿನ ಫೋನ್ ಮಾಡಿದೆ ನಾ, ಹ್ಯಾಂಗೆ ಮಾಡಬೇಕು ಅಂಥೇಳಿ. ಅದಕ್ಕೆ ಇವ್ರು ಹೇಳಿದ್ರು ನನಗೆ, ಇಂಥದನ್ನು ನೋಡಿರಿ ಹಾಕಿ ಹೊಡೀರಿ ಅಂತ ಹೇಳಿದ್ರು. ಆ ಥರ ಮಾಡಿದ್ದೀನಿ, ಈಗ ಕಂಟ್ರೋಲ್ ಆಗ್ತದೆ ಅಂತ. ಔಷಧ ಗುಣಗಳಲ್ಲಿ ಬೆಳೆಗೆ ಯಾವ ಔಷಧವನ್ನು ಯಾವ ಟೈಮ್ದಾಗ ಹೊಡಿಬೇಕು ಅನ್ನೋದಕ್ಕೆ ಭಾಳ. ಹಾಂ, ಆಮೇಲೆ ನಿಮ್ಮ ಇದು ಹೇಳ್ರಿ ನನಗೆ, ನಿಮ್ಮ ಎಜುಕೇಷನ್ ಹೇಳ್ರಿ.
ನನ್ನ ಡಿಗ್ರಿ ಕಂಪ್ಲೀಟ್ ಆಗೈತೆ ಸರ್.
ಡಿಗ್ರಿ ಅಂದ್ರೆ ಏನು?
ಸ B A sir.
B S C, B A B A degree complete ಆಗ್ಯದ, ಇಲ್ಲಿ ಒಕ್ಕಲ್ತನ ಮಾಡ್ತಾಯಿದ್ದಾರೆ.
B A B A ರೀ.
ಈಗ ಅಪ್ಪೆ ನಿಮಗೆ ನಾ ಕೇಳಕತ್ತಿದ್ದೇನಂದ್ರೆ, ಈಗ ಒಂದು ಬೆಳೆ ತೊಗೊಳ್ಳೋಣ ನಾವು, ಈಗ ಒಂದು ಲಿಂಬೆ ಗಿಡ.
ಹಾಂ ಹಾಂ ಸರ್. ಹಾಂ ರೀ ಸರ್.
ಲಿಂಬೆ ಗಿಡಕ್ಕೆ ನಾವು ಯಾವ ಟೈಮ್ದೊಳಗೆ ಈಗ ಕಜ್ಜಿ ಅಂತ ಬೀಳ್ತಾವೆ, ಕಜ್ಜಿ ರೋಗ, ಚುಕ್ಕೆ ರೋಗ ಅಂತಾರೆ ಅದಕ್ಕೆ, ಕ್ಯಾಂಕರ್, ಅದು ಬೀಳ್ತದೆ.
ಹಾಂ ಸರ್. ಕ್ಯಾಂಕರ್. ಹಾಂ ಸರ್.
ಯಾವ ಟೈಮ್ದಾಗ ಯಾ ಒಂದು ವರ್ಷ ಬಿಡಿ, ಯಾವ ಟೈಮ್ದಾಗ ಯಾವ ತಿಂಗಳದಾಗ ಯಾವ ಔಷಧ ಹೊಡಿಬೇಕು ನಿಮ್ಮ ಇದ್ರ ಪ್ರಕಾರ?
ಸರ್ ಫಸ್ಟ್ ರೀ, ಈಗ ಮಳೆಗಾಲ ಸ್ಟಾರ್ಟ್ ಆಗಿಂತ ಮುಂಚೆ ರೀ ಗಿಡಕ್ಕೆ ಅಗತಿ ಮಾಡಿಸ್ಬೇಕು ಸರ್.
ಹಾಂ ಹಾಂ ಹ್ಞೂ
ಅಗತಿ ಮಾಡಿಸಿ ಎಲ್ಲ ಗೊಬ್ಬರ ಎಲ್ಲ ಹಾಕೊಂಡು ರೆಡಿ ಆಗ್ಬೇಕು ರೀ.
ಹ್ಞೂ
ಮತ್ತು ಅವಾಗ ಗಿಡದಲ್ಲಿ ಕಾಯಿ ಇರಲ್ಲ ಸರ್.
ಹಾಂ,
ಅವಾಗ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ ಸ್ಪ್ರೇ ತೊಗೋಬೇಕು ರೀ.
ಕಾಪರ್ ಸಲ್ಫೇಟ್ ಸುಣ್ಣ.
ಹಾಂ ರೀ, ಸ್ಪ್ರೇ ತೊಗೋಬೇಕು ರೀ, ಒಂದೇ ಸ್ಪ್ರೇ.
ಹಾಂ ಹಾಂ ಹಾಂ
ಅದು ಎಲ್ಲ ತೊಗೊಂಡಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಮಳೆ ಸ್ಟಾರ್ಟ್ ಆಗುತ್ತೆ ರೀ.
ಹಾಂ,
ಮಳೆ ಸ್ಟಾರ್ಟ್ ಆಯ್ತಂದ್ರೆ ರೀ.
ಇದು ಯಾವ ತಿಂಗಳ? ಮೇ ತಿಂಗಳದೊಳಗೆ ಮಾಡಬೇಕು.
ಹಾಂ ಸರ್,
ಮೇಗೆ ಇನ್ನೂ ಸಿಕ್ಕಾಪಟ್ಟೆ ಬಿಸಿಲು ಇರ್ತದಪ್ಪ, ನಡೀತದ?
ನಡಿತೀವಿ ಸರ್.
ಹಾಂ ಹ್ಞೂ ಹಾಂ
ಆಮೇಲೆ ಜೂನ್ ಒಳಗೆ ಮಳೆ ಸ್ಟಾರ್ಟ್ ಆಗುತ್ತಲ್ಲ ಸರ್, ಒಂದನೇ ಮಳೆ ಬೀಳನ್ನ ಗಿಡ ಹೂವು ಬಂದ್ಬಿಡುತ್ತೆ ಸರ್.
ಹಾಂ ಸ್ಟಾರ್ಟ್ ಆಗುತ್ತೆ. ಹಾಂ
ಹೀಗಾಗಿ ಅದು ಅಡ್ವಾನ್ಸ್ ಕಾಪರ್ ಸಲ್ಫೇಟ್ ಸ್ಪ್ರೇ ತೊಗೊಂಡ ಕ್ಯಾಂಕರ್ ಭಾಳ ಕಂಟ್ರೋಲ್ ಒಳಗಿರುತ್ತೆ ರೀ, ಚಿಕ್ಕ ರೋಗ ಬರಲ್ಲ ರೀ ಹೊಸ ಹೂವಿಗೆ.
ಹಾಂ ಬರಲ್ಲ. ಹಾಂ ಹಾಂ
ಈ ಥರ ತೊಗೋಬೇಕು ಸರ್. ಇದು ತೊಗೊಂಡು ಆಮೇಲೆ ಅದಕ್ಕೆ ಹೊಸ ಚಿಗುರು ಬರುತ್ತಲ್ಲ ರೀ ಅವಾಗ ಮಳೆ ಬರೋಣ, ಅವಾಗಿದ್ರ ಪ್ರೊಪೆನೋಫಾಸ್ ಕಂಟೆಂಟ್ಸ್ ಇದ್ದದ್ದು ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ಬೇಕಾಗ್ತದೆ.
ಹಾಂ ಹಾಂ ಹಾಂ
ಮತ್ತು ಅದ್ರ ಜೊತೆ ಚಿಕ್ಕೆ ರೋಗಿಗೆ ಬೆಲ್ಟೆಕ್ಸ್
ಯಾವ ಯಾವ ಸ್ಪ್ರೇ ಹೇಳ್ಬೇಕು? ಒಮ್ಮೆ ಒಂದು ಯಾವುದೋ ಒಂದು ವರ್ಡ್ ಹೇಳಿಬಿಟ್ರಿ ನೀವು. ಯಾವುದು?
ಪ್ರೊಪೆನೋಫಾಸ್ ಕಂಟೆಂಟ್ಸ್ ಇರುವಂಥ ಯಾವುದಾದ್ರೂ ಕೀಟನಾಶಕ ತೊಗೋಬೇಕು ಸರ್ ಮಳೆ ಆದ ಕೂಡಲೇ ಸರ್ ಒಂದನೇ ಸ್ಪ್ರೇ ರೀ.
ಪ್ರೊಪೇನೋಪಾಸ್ ಕೀಟನಾಶಕ ಹೊಡಿಬೇಕು. ಇದು ಜೂನ್ ಮಳೆ ಆದ ಕೂಡಲೇ. ಹಾಂ ಹಾಂ
ಅದ್ರ ಜೊತೆ ಸರ್ ಬ್ಲೂ ಕಾಪರ್ ಅಂತ ಕಾಪರ್ ಕಂಟೆಂಟ್ಸ್ ಇರುವಂಥ ಪೌಡರ್ ಸಿಗ್ತೈತೆ, ಅದು ಸ್ಪ್ರೇ ಮಾಡೋದ್ರಿಂದ ಕಜ್ಜಿ ರೋಗ ಕಂಟ್ರೋಲ್ ಇರುತ್ತೆ ರೀ, ಕ್ಯಾಂಕರ್.
ಹಾಂ ಹಾಂ ಕ್ಯಾಂಕರ್ ಕಜ್ಜಿ ರೋಗ ಕಂಟ್ರೋಲ್ ಇರುತ್ತೆ. ಹಾಂ ಮುಂದೆ
ಹಾಂ ಸರ್. ಮತ್ತು ಅದ್ರ ಜೊತೆ ಸರ್ ಗಿಡ ಇನ್ನೊಂದು ಸ್ವಲ್ಪ ಚಿಗಿ ಸಲುವಾಗಿ ರೀ ಒಲಾಗ್ರೋ ಕಂಪ್ನಿಯವ್ರದ್ದು ಮೆಗಾಫಾಲ್ ಅಂತೇಳಿ ಒಂದು ಟಾನಿಕ್ ಬರ್ತದೆ ಸರ್.
ಹ್ಞೂ ಯಾವ ತಿಂಗಳದಾಗ ಹೊಡಿಬೇಕು?
ಅದೇ ಸರ್.
ಸೇಮ್ ಜೂನ್ ಮಳೆ ಆದ ಕೂಡಲೇ.
ಹಾಂ ಸರ್, ಮಳೆ ಆದ ಕೂಡಲೇ.
ಹಾಂ, ಎಲ್ಲ ಮಿಕ್ಸ್ ಮಾಡಿ ಹೊಡಿಬೇಕು ಹೆಂಗೆ?
ಇಲ್ಲ ಎಲ್ಲ ಕಾಂಬಿನೇಷನ್ ಆಗ್ತಾವೆ ರೀ ಅವು, ಎಲ್ಲ ಕಾಂಬಿನೇಷನ್ ಮಾಡಿ ಒಂದು ಸ್ಪ್ರೇ ತೊಗೋಬೇಕು ರೀ.
ಹಾಂ, ಯಾವ್ಯಾವ ಕಾಂಬಿನೇಷನ್ ಹೇಳ್ರಿ ನೀವು?
ಪ್ರೊಪೆನೋಫಾಸ್ ರೀ ಮತ್ತು blue copper, ಮೆಗಾಫಾಲ್ ಟಾನಿಕ್.
ಹಾಂ, blue copper, ಇವು ಮೂರು ಕಾಂಬಿನೇಷನ್ ಕಲಸಿ ಒತ್ತಟ್ಟಿಗೆ ಹೊಡಿಬೇಕು.
ಹಾಂ, ಒತ್ತಾಟ ಹೋಗಿ ಹೊಡಿಬೇಕು.
ಹಾಂ, ರೈಟ್. ಹಾಂ, ಒಂದು ಡ್ರಮ್ ಈಗ ಎರಡು ನೂರು ಲೀಟ್ರ್ ಒಂದು ಡ್ರಮ್ಮಿಗೆ ಇದು ಎಷ್ಟು ಪ್ರಮಾಣ ಹಾಕಬೇಕು?
ಹಾಂ ಸರ್. ಹಾಂ ಸರ್. ಸರ್ ಎರಡು ನೂರು ಲೀಟ್ರ್ ಟ್ಯಾಂಕಿಗೆ ರೀ ಕಾಪರ್ ಸಲ್ಫೇಟ್ ರೀ, ಅಂದ್ರೆ ಇದು ಇದು ಬರುತ್ತಲ್ಲ ಸರ್ ಬ್ಲೂ ಕಾಪರ್ ಅರ್ಧ ಕೆ ಜಿ ಹಾಕ್ಬೇಕು ರೀ.
ಹಾಂ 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 ಹಾಂ
ಪ್ರೊಪೆನೋಫಾಸ್ ರೀ ಎರಡು ನೂರ ಐವತ್ತು ಎಮ್ ಎಲ್ ಹಾಕ್ಬೇಕು ರೀ. ಮತ್ತು ಮೆಗಾಫಾಲ್ ಟಾನಿಕ್ ಅರ್ಧ ಲೀಟ್ರ್ ಹಾಕ್ಬೇಕು.
ಅರ್ಧ ಲೀಟ್ರ್ ಹಾಕು.
ಹಾಂ ಸರ್.
ಇಷ್ಟು ಮಾಡಿ ಎರಡು ನೂರು ಲೀಟ್ರದ್ದು ರೆಡಿ ಮಾಡಿ ನೀವು ಅವ್ರಿಗೆ ಎಷ್ಟು ಹತ್ತದೋ ಆ ಪ್ರಕಾರ ಪ್ರಮಾಣ ಕೂಡಿಸಿ ಹೊಡಿಬೇಕು.
ಸರ್ ಸಿಂ ಹಾಂ ಸಿಂಪರಣೆ.
ಹೊಡೆದಕ್ಕೆ ಇದು ಕ್ಯಾಂಕರ್ ರೋಗ ಬರೋದಿಲ್ಲ ಮತ್ತು
ಹಾಂ, ಕ್ಯಾಂಕರ್ ರೋಗ ಬರಲ್ಲ ರೀ, ಗಿಡ ಸಿಗ್ತೈತೆ ರೀ, ಮತ್ತು ಎಲೆ ಮುಟ್ರು ಆಗೋದಿಲ್ಲ ರೀ.
ಹಾಂ ರೈಟ್, ಎಲಿ ಮುಟ್ರ ಆಗೋದಿಲ್ಲ.
ಹಾಂ ಸರ್.
ಓಕೆ, ಇದು ಜೂನ್ ಮಳೆ ಆದ ಕೂಡಲೇ ಹೊಡಿಬೇಕು.
ಹೌದು ಸರ್.
ಮುಂದೆ
ಮುಂದೆ ಸರ್ ನೆಕ್ಸ್ಟ್ ರೀ
ಯಾವ ತಿಂಗಳದೊಳಗೆ?
ಅದ್ರ ಮುಂದಿನ ತಿಂಗಳು ರೀ.
ಹ್ಞೂ, ಜುಲೈ.
ಹಾಂ ಸರ್, ಮುಂದಿನ ತಿಂಗಳಲ್ಲಿ ಒಬ್ಬರು ಗಿಡ ಹೂ ಬಂದಿರ್ತೈತೆ ರೀ, ಒಬ್ಬರು ಬಂದಿರಲ್ಲ.
ಹಾಂ
ಹೂ ಬರಲಾರ್ದವ್ರು ಏನು ಮಾಡ್ಬೇಕು ರೈತರು, ದಮನ್ ಪ್ಲಸ್ ಅಂತೇಳಿ ಒಂದು ಟಾನಿಕ್ ಸಿಗುತ್ತೆ ಸರ್, ದಮನ್ ಟಾ ಪ್ಲಸ್.
ಹ್ಞೂ ಹಾಂ ಹಾಂ, ದಮನ್ ಪ್ಲಸ್ ಟಾನಿಕ್.
ಹಾಂ ಸರ್.
ಹಾಂ
ಅದು ಸರ್ ಒಂದು ನೂರು ಲೀಟ್ರ್ ನೀರಿಗೆ ರೀ ಒಂದು ನೂರು ಐವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ತೊಗೋಬೇಕು ಸರ್.
ಹಾಂ ಹಾಂ ಹಾಂ, ಒಂದು ನೂರು ಲೀಟ್ರಿಗೆ ಐವತ್ತು ಎಮ್ ಎಲ್.
ಅದು ಐವತ್ತು ಎಮ್ ಎಲ್ ಹಾಕಿ.
ಹಾಂ, ಅಂದರೆ ಅಲ್ಲಿ ಒಂದು ಡ್ರಮ್ಮಿಗೆ ಟೂ ಹಂಡ್ರೆಡ್ ಎಮ್ ಎಲ್, ಒಂದು ಟೂ ಹಂಡ್ರೆಡ್ ಡ್ರಮ್ಮಿಗೆ ನೂರು ಎಮ್ ಎಲ್ ಆಗು.
ಹಾಂ ಸರ್, ಡ್ರಮ್ಮಿಗೆ ನೂರು ನೂರು ಎಮ್ ಎಲ್ ಹಾಕ್ಬೇಕು.
ಹಾಂ
ಹಾಕಿ ಅದೊಂದು ಸಿಪ್ ಸಿಂಗಲ್ ಸಿಂಪರಣೆ ಮಾಡ್ಬೇಕು ಸರ್.
ಹಾಂ
ಹೂ ಬರಲ್ಲ ಗಿಡ ಇದ್ರೆ ಹೂ ಬರ್ತೈತೆ ಸರ್ ಅವಾಗ.
ಹಾಂ.
ಈ
ಅಲ್ಲ, ಈ ಜುಲೈದಾಗ ಹೊಡೆದ್ರೆ ಪಟ್ನಿ ಆಗಸ್ಟ್ದೊಳಗೆ ಹೂವು ಬಂದ್ರೆ ಅವು ಬೇಸಿಗೆ ಹಣ್ಣು ಬರೋದೇ ಇಲ್ಲ.
ಹಾಂ ಸರ್. ಅಂದ್ರೆ ಸರ್ ಅದು ನೋಡ್ಬೇಕು ರೀ, ಗಿಡದಾಗ ಹೂವಿದ್ರೆ ಬಿಡ್ಬೇಕು ಸ್ಪ್ರೇ ಮಾಡೋದು, ಇಲ್ಲ ಅಡ್ವಾನ್ಸ್ ಸ್ಪ್ರೇ ಮಾಡ್ಕೋಬೇಕು ರೀ.
ಹಾಂ,
ಆ ಸ್ಪ್ರೇ ಮಾಡೋದು ಒಂದು ತಿಂಗ್ಳಿಗೆ ಹೂ ಬರುತ್ತೆ ರೀ.
ಒಂದು ತಿಂಗಳಿಗೆ ಅಂದ್ರೆ ಈಗ ಜುಲೈ ಮಾಡಿದ್ರೆ ಆಗಸ್ಟ್ನೊಳಗೆ ಬರುತ್ತೆ.
ಹಾಂ ಸರ್.
ಆಗಸ್ಟ್ ಆದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ಗೆ ಹಣ್ಣು ಬಂದುಬಿಡುತ್ತೆ.
ಹೌದು ಸರ್.
ಮುಂದೆ ಡಿಸೆಂಬರ್ಗೆ ರೇಟೇ ಇರೋದಿಲ್ಲ.
ಅದಕ್ಕೆ ಅಂದ್ರೆ ಮುಂಚಿತವಾಗಿ ತಗೋ ಅಂತ ಹೇಳ್ತೀವಿ ನಾವು ಸ್ಪ್ರೇ.
ಹಾಂ ಹಾಂ ಹಾಂ, ಅದೇ ಈಗ ನಮಗೆ ರೇಟ್ ಹತ್ತೋದು ಬೇಸಿಗೆ ಒಳಗೆ ಮಾರ್ಚ್ದಿಂದ ಸ್ಟಾರ್ಟ್ ಆಗುತ್ತೆ.
ನಿಮ್ಗೆ ಯಾವ ರೇಟ್ ನೋಡ್ಕೊಂಡ್ರಿ ಅವಾಗ ಸಿಂಪರಣೆ ತೊಗೋಬೇಕ್ರಿ ನೀವು. ಬೇಸಿಗೆ ಒಳಗೆ ರೀ. ಹಾಂ ಸರ್.
ಅಂದ್ರೆ ಫೆಬ್ರವರಿ, ಜನವರಿ, ಡಿಸೆಂಬರ್, ನವಂಬರ್, ಅಂದ್ರೆ ಸೆಪ್ಟೆಂಬರ್ ಎಂಡಕ್ಕೆ ನಾವು ಹೊಡಿಬೇಕು.
ಹೌದು ಸರ್, ಹೌದು ರೀ, ಹೌದು.
ಹೌದಲ್ಲ? ಹೂ ಬರೋದು ಸೆಪ್ಟೆಂಬರ್ ಎಂಡಕ್ಕೆ ಹೊಡಿಬೇಕು.
ಹಾಂ ಸರ್.
ರೈತರಿಗೆ ಗೊತ್ತಾಗ್ಬೇಕು, ಸುಮ್ಮನೆ ಹೊಡಿ ಅಂದ್ಕೊಳ್ಳಿ ಈ ವಿಡಿಯೋ ನೋಡಿ ಹೊಡಿಬಾರ್ದು.
ಇಲ್ಲ ಇಲ್ಲ ಸರ್, ಕರೆಕ್ಟ್.
ಹೂ ಬರುವ ಯಾವುದೇ ಎಣ್ಣೆ ಯಾವುದೇ ಇದು ಇದ್ರೂ ಸೆಪ್ಟೆಂಬರ್ ಎಂಡಕ್ಕೆ ಹೊಡಿಬೇಕು.
ಹೌದು ಹೌದು ಹೌದು.
ಹೌದಲ್ಲ? ಮುಂದೆ ಸೆಪ್ಟೆಂಬರ್ ಎಂಡಕ್ಕೆ ಹೊಡಿಬೇಕು.
ಆಮೇಲೆ ಅದು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತಲ್ಲ ರೀ.
ಹಾಂ,
ಸ್ಟಾರ್ಟ್ ಆದ ಕೂಡಲೇ ಅದಕ್ಕೂ ಫಸ್ಟ್ ಏನು ಹೇಳಿದ್ನಲ್ಲ ರೀ, ಅದೇ ಕೀಟನಾಶಕ ಟಾನಿಕ್ ಅದೇ ಅದೇ ಸ್ಪ್ರೇ ತೊಗೋಬೇಕು ರೀ ಯಾವಾಗಲೂ ರಿಪೀಟ್ ಮಾಡೋದು ರೀ.
ರಿಪೀಟ್ ಫಸ್ಟ್ ಹೇಳಿದ್ದು.
ಹಾಂ ಸರ್.
ಇನ್ನೊಮ್ಮೆ ಹೇಳ್ರಿ ಯಾವ?
ಪ್ರೊಪೆನೋಫಾಸ್ ಕಂಟೆಂಟ್ಸ್ ಇರುವಂಥ ಕೀಟನಾಶಕ ರೀ, ಬ್ಲೂ ಕಾಪರ್, ಮೆಗಾಫಾಲ್ ಟಾನಿಕ್.
ಹಾಂ ಹ್ಞೂ ಹಾಂ ಹಾಂ ಇದು ಯಾವಾಗ ತೊಗೊಳ್ಬೇಕು? ಹೂ ಬಿಟ್ಟ ಮೇಲೆ.
ಹೂ ಹೂ ಬಿಟ್ಟ ನಂತರ ರೀ ಈ ಮೂರು ಸ್ಪ್ರೇ ತೊಗೋಬೇಕು ರೀ.
ಹೂ ಬಿಟ್ಟ ನಂತರ ಈಗ ಮೊನ್ನೆ ನಿಮ್ಗೆ ಸಿಕ್ಕಾಪಟ್ಟೆ ಹೂ ಬಿಟ್ಟಿತ್ತಲ್ಲ, ಅವಾಗ ಹೊಡೆದ್ರೆ ಏನಿದು?
ಹೌದು ಸರ್, ಹೊಡೆದ್ವಿ ಸರ್.
ಹಾಂ ಹಾಂ ಹೂ ಆ ಹೂ ಬಿಟ್ಟಾಗ ಹೊಡೆದ್ರೆ ಹೂ ಉದುರು ಉದುರುದಿಲ್ಲ?
ಹೌದು, ಎರಡು ಎರಡು ಸಲ ಸ್ಪ್ರೇ ಮಾಡೀವಿ ಸರ್ ನಾವು. ಉದ್ರಲ್ಲ ಸರ್, ಉದ್ರಲ್ಲ.
ಹಾಂ ಹಾಂ ಹಾಂ
ಔಷಧಿ ಭಾಳ ಸ್ಮೂತ್ ಬರುತ್ತೆ ರೀ ಇದು. ಹಿಂಗಾಗಿ ಯಾವ ಹೂವಿಗೆ ಯಾವುದೇ ಆತಂಕ ಆಗಲ್ಲ ರೀ.
ರೈಟ್. ಹೂ ಬಂದ ಕೂಡಲೇ ಇವು ಮತ್ತೆ ರಿಪೀಟ್ ಒಂದು ಸಲ ತೊಗೋಬೇಕು.
ಹೌದು.
ಮುಂದೆ
ಮುಂದೆ ಸರ್ ನೆಕ್ಸ್ಟ್ ರೀ ಚಳಿಗಾಲ ಸ್ಟಾರ್ಟ್ ಆಗುತ್ತಲ್ಲ ಸರ್, ಅವಾಗ ಮೈಟ್ಸ್.
ಹ್ಞೂ ಹ್ಞೂ ಚಳಿಗಾಲ ಅಂದ್ರೆ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಚಳಿಗಾಲ ಇರ್ತದೆ.
ಹಾಂ ಸರ್, ಮೈಟ್ಸ್ ಕಾಟ್ ಭಾಳ ಇರ್ತೈತೆ ರೀ ಅವಾಗ, ಜಿಗಿ ಬೀಳ್ತೈತೆ ರೀ ಪ್ಲಾಟ್.
ಹಾಂ ಹಾಂ ಹಾಂ
ಜಿಗಿ ಬೀಳೋ ಸಲುವಾಗಿ ಅವಾಗ ಇದು ವೈಟ್ ಮೈಟ್ಸ್ ಮತ್ತು ಬ್ಲ್ಯಾಕ್ ಮೈಟ್ಸ್ ಅಂತೇಳಿ ಬರ್ತಾವೆ, ಸೀರೆ ಆಗ್ತಾವೆ ನೋಡಿ ಸರ್.
ಹಾಂ ಹಾಂ
ಸೀರಿಗೆ ಯಾವಾಗ ಸೀರಿನ ಅವು ಸಿಂಪರಣೆ ಅವು ಬೇರೆ ಬರ್ತಾವೆ ಸರ್ ಕೀಟನಾಶಕಗಳು.
ಹಾಂ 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 ಹಾಂ
ರೋಗರ್ ಅಂತೇಳಿ ಬರುತ್ತೆ ಸರ್, ಅದು ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಅಂತ ಹಾಕೊಂಡು ಸ್ಪ್ರೇ ಮಾಡ್ಬೋದು ಸರ್.
ಇದು ಯಾವ ತಿಂಗಳು ಹೊಡಿಬೇಕು? ಇದು ಚಳಿಗಾಲ ಸ್ಟಾರ್ಟ್ ಆದ ಕೂಡಲೇ ಹೊಡಿಬೇಕು.
ಚಳಿಗಾಲ ಸ್ಟಾರ್ಟ್ ಆಗುತ್ತೆ ಸರ್. ಹೌದು ಸರ್.
ಹಾಂ ಹಾಂ
ಫಸ್ಟ್ ಚಳಿಗಾಲ ಸ್ಟಾರ್ಟ್ ಆದಾಗ ಫಸ್ಟ್ನೇ ಕೈ ತೊಗೋಬೇಕ್ರಿ ಮುಂಜಾಗ್ರತಾ ಕ್ರಮವಾಗಿ.
ಹಾಂ
ಆಮೇಲೆ ತೊಗೊಂಡ್ರಂದ್ರೆ
ಈ ಮಂಜ ಗಿಂಜ ಬೀಳ್ತಿರ್ತದ ಅವಾಗ.
ಹೌದು ಹೌದು ಸರ್, ಹೌದು ರೀ.
ಹಾಂ ಹಾಂ ಹಾಂ
ಚಳಿಗಾಲ ಫಸ್ಟ್ ಸ್ಟಾರ್ಟಿಂಗ್ ಸರ್, ಒಂದನೇ ವಾರದಲ್ಲಿ ಇದು ರೋಗರ್ ತೊಗೊಂಡ್ರೆ ಭಾಳ ಕಂಟ್ರೋಲ್ ಇರುತ್ತೆ ಸರ್ ಪ್ಲಾಟ್, ಶೀರ್ ಇರಂಗಿಲ್ಲ ರೀ.
ರೈಟ್ ರೈಟ್. ಹಾಂ ಹಾಂ
ಅಕಸ್ಮಾತ್ ಮುಂದೆ ಸೀರ್ ಬಂತಪ್ಪ ಅಂದ್ರೆ ಜಿಗಿ ಬಿತ್ತಂದ್ರೆ ರೀ ಅಬಾಸಿನ್ ಅಂತೇಳಿ ಸಿಗ್ತಾವೆ ಸರ್, ಅಬಾಸಿನ್ ಅದು ಸ್ಪ್ರೇ ತೊಗೋಬೋದು ರೀ.
ಹಾಂ ಹಾಂ ಅಬಾಸಿನ್. ಹಾಂ ಹಾಂ ಅಲ್ಲ, ಈ ರೋಗರ ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಅದು ತಗೋಬೇಕು.
ಹಿಂಗೆ ತೊಗೊ ಹೌದು ಸರ್, ಅಬಾಸಿನ್ ತೊಗೋಬೋದು ರೀ.
ಹಾಂ ಹಾಂ ಹಾಂ
ಈ ಥರ ಸಿಂಪಡಣೆ ಮಾಡ್ಕೊಂಡ್ರೆ ಮೈಟ್ಸಿಂದ ನಾವು ಭಾಳ ಗಿಡಗಳು ಕಂಟ್ರೋಲ್ ಇಡ್ಬೋದು ಸರ್.
ಕಂಟ್ರೋಲ್ ಮಾಡು, ಜಿಗಿ ಬೀಳೋದು ಅದು ಬೀಳೋದು.
ಹಾಂ ಸರ್.
ಮುಂದೆ ನೆಕ್ಸ್ಟ್
ನೆಕ್ಸ್ಟ್ ಈಗ ಮುಂದೆ ಕಾಯಿ ಬರುತ್ತೆ ಸರ್, ಕಾಯಿ ಆಗುತ್ತೆ ರೀ.
ಕಾಯಿ ಆಗುತ್ತೆ, ಸಣ್ಣ ಕಾಳು ಹಿಡಿತಾವೆ.
ಹಾಂ ಸರ್, ಕಾಯಿ ಆಗುತ್ತೆ ರೀ.
ಹಾಂ ಹ್ಞೂ
ಅವಾಗ ಚಳಿಗಾಲ ಅಂದ್ರೆ ಮುಗಿಯಕ್ಕೆ ಬಂದಿರ್ತೀರಿ, ಬೇಸಿಗೆ ಸ್ಟಾರ್ಟ್ ಆಗುತ್ತೆ ರೀ.
ಬೇಸಿಗೆ ಸ್ಟಾರ್ಟ್ ಆಗುತ್ತೆ ಮುಂದೆ.
ನಾವು ಹೆಂಗೆ ಬೇಸಿಗೆ ಕಾಲ ಬರುತ್ತಲ್ಲ ರೀ ಬಿಸಿಲು, ಹಂಗೆ ಔಷಧಿ ಸ್ಪ್ರೇ ಕಡಿಮೆ ಮಾಡ್ಕೊಂಬಿಡೋದು ರೀ.
ಹಾಂ ಅಚ್ಚಾ ಅಚ್ಚಾ ಹಾಂ ಹಾಂ ಹಾಂ
ಆಟೋಮೆಟಿಕ್ ಅವಾಗೆಲ್ಲ ಫಂಗಸ್ ಆ್ಯಕ್ಟಿವ್ ಕಡಿಮೆ ಇರ್ತದೆ ರೀ.
ಹಾಂ ಈ ಮಜ್ಜಿಗೆ ಅದು ಹೊಡಿತಾರ, ಹೊಡಿಬೋದಾ?
ಮಜ್ಜಿಗೆ ಹೊಡಿತೀರಿ ಸರ್, ಅಷ್ಟೊಂದು ಫಾಸ್ಟಾಗಿ ಎಫೆಕ್ಟಿವ್ ತೋರಿಸಲ್ಲ ಸರ್, ಅದು ಸ್ಲೋ ಇರ್ತದೆ ರೀ.
ಹಾಂ ಈ ಗೋಕೃಪಾಮೃತ ಹೊಡೆದ್ರೆ ಭಾಳ ಇದು ಆಗ್ತದ ಅಂತಾರೆ.
ಅಂದ್ರೆ ಈ ಈ ಈ ನಾ ಹೇಳಿದ ಸ್ಪ್ರೇಟು ಫಾಸ್ಟಾಗಿ ಅವು ಕೆಲಸ ಮಾಡಂಗಿಲ್ಲ ಅನಿಸ್ತೈತೆ ರೀ.
ಹಾಂ
ಸ್ಲೋ ಇರ್ತದೆ ರೀ, ಕೆಲಸ ಮಾಡ್ತದೆ ರೀ, ಸ್ಲೋ ಇರ್ತದೆ ರೀ.
ಹಾಂ ಸ್ಲೋ ಇರುತ್ತೆ. ಹಾಂ
ಹಾಂ ಸರ್. ನಮ್ಮ ಗಿಡ ಜಾಸ್ತಿ ಇರೋದ್ರಿಂದ ನಾವು ಅದು ಸ್ಪ್ರೇ ಮಾಡೋದು ನಮ್ಗೆ ಕಂಟ್ರೋಲ್ ಆಗಲ್ಲ ಸರ್.
ಹಾಂ ಹಾಂ
ಹಿಂಗಾಗಿ ನಾವು ಇದೇ ಕೀಟನಾಶಕಗಳು ಮತ್ತು ಫಂಗಿಸೈಡನ್ನು ಸ್ಪ್ರೇ ಮಾಡ್ತೀವಿ ಸರ್.
ಇದನ್ನೇ ಮಾಡ್ತೀರಿ.
ಹೌದು ಸರ್.
ಹಾಂ, ಇಷ್ಟು ಮಾಡಿದ್ರೆ ಆಯಿತು, ಕಡಿಗೆ ಆಗಿಬಿಡುತ್ತೆ.
ಹೌದು ಸರ್, ಲಿಂಬೆ ಗಿಡದ ರೀ.
ಇದು ಲಿಂಬೆ ಗಿಡದ್ದಾಯ್ತು. ಹಾಂ, ನೋಡಿ ರೈತ ಬಾಂಧವರು, ಇದು ಲಿಂಬೆ ಗಿಡದ ಬಗ್ಗೆ ಹೇಳಿದ್ರು ಅವರು, ಯಾವ ಟೈಮ್ದಾಗ ಸ್ಪ್ರೇ ಮಾಡಬೇಕು ಇದು. ಇನ್ನು ಬುಡಕ್ಕೆ ಖಾತಾ ಯಾವ ತಿಂಗಳದಾಗ ಹಾಕಬೇಕು?
ಖಾತಾ ನೋಡಿ ಸರ, ಮಳೆ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಒಂದು ತಿಂಗಳು ಜೂನ್ ಆಗತ್ತೆ ರೀ.
ಜೂನ್ದೊಳಗೆ. ಹಾಂ,
ಅದ್ರ ಹಿಂದಿನ ತಿಂಗಳೊಳಗೆ ನಾವೆಲ್ಲ ತಯಾರಿ ಮಾಡ್ಕೋಬೇಕು ರೀ.
ಮೇ ಎಂಡಕ್ಕೆ.
ಹೌದು ಸರ್.
ಹಾಂ, ಅವಾಗ ಖಾತಾ ಒಗೆದು ಬಿಡಬೇಕು.
ಖಾತಾ ಫಸ್ಟ್ ಸರ ತಳಗೊಬ್ಬರ ಅಂತೀವಲ್ಲ ರೀ, ಈಗ ಆರ್ಗ್ಯಾನಿಕ್ಸ್ ಗೊಬ್ಬರ ಸಿಗ್ತಾವೆ ಸರ್ ಆರ್ಗ್ಯಾನಿಕ್ ಒಳಗೆ, ಮತ್ತು ಮೈಕ್ರೋ ನ್ಯೂಟ್ರೆಂಟ್ ಮಿಕ್ಸ್ ಸಿಗ್ತದೆ ಸರ್, ಜಿಂಕ್, ಬೋರಾನ, ಮ್ಯಾಗ್ನೀಷಿಯಮ್ ಈ ಥರ.
ಹಾಂ ರೀ. ಹಾಂ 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 ರೀ. ಹಾಂ ಹಾಂ ಹಾಂ
ಅದು ಎಲ್ಲ ಫಸ್ಟ್ ಗಿಡಕ್ಕೆ ತಳಕ್ಕೆ ಹಾಕೊಂಡ್ರಿ, ಅದ್ರ ಮೇಲೆ ತಿಪ್ಪಿ ಗೊಬ್ಬರವನ್ನು ಹಾಕೋಬೇಕು ರೀ.
ಹಾಂ ಸರಿ ಸರಿ ಸರಿ.
ಸೊ ಈ ಥರ ಹಾಕೊಂಡ್ಬಿಟ್ರೆ ಮುಂದೆ ಮಳೆ ಸ್ಟಾರ್ಟ್ ಆದ್ಮೇಲೆ ಗೊಬ್ಬರ ಗಿಡಕ್ಕೆ ತೊಗೊಂಡು ಗಿಡಕ್ಕೆ ಭಾಳ ಫಲವತ್ತತೆಯಿಂದ ಇದು ಕೊಡ್ಬಿಡ್ರಿ.
ಹಾಂ, ಕೊಡಬಿಡ್ತಾವೆ.
ಹಾಂ ಸರ್.
ರೈಟ್. ಇಷ್ಟು ನಿಂಬೆ ಗಿಡದ ನೋಡ್ರಿ ರೈತ ಬಾಂಧವ್ರಿ, ಇವ್ರು ಏನು ಹೇಳಿದ್ರು, ನಿಂಬೆ ಗಿಡದ ಔಷಧ ಯಾವ ಟೈಮ್ದಾಗ ಯಾವ ತಿಂಗಳದಾಗ ಏನು ಹೊಡಿಬೇಕು, ಹೂ ಬರುವಾಗ ಯಾವಾಗ ನೋಡಬೇಕು, ಆ ನಂತರ ಬುಡಕ್ಕೆ ಇದು ಗೊಬ್ಬರ ಯಾವ ಥರ ಮೈಕ್ರೋನ್ಯೂಟ್ರಿಯೆಂಟ್ ಯಾವ ತಿಂಗಳು ಹಾಕಬೇಕು, ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹಾಕಬೇಕು, ಇವೆಲ್ಲ ಇದನ್ನು ನೋಡಿರಿ. ಇದನ್ನು ಪದೇ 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 ಇದು ವಿಡಿಯೋ ನೋಡ್ರಿ, ನಿಮ್ಮ ಮನನ ಆಗಿಬಿಡುತ್ತೆ. ಹಾಂ, ನಿಮಗೆ ಏನಾದರೂ ಡೌಟ್ ಬಂದರೆ ಏನಾದರೂ ಡೌಟ್ ಬಂದರೆ ನನ್ನ ನಂಬರ್ ಇರುತ್ತೆ, ಇವ್ರ ನಂಬರ್ ಅಂತೂ ಮುಂಚೆ ಹಾಕಿರ್ತೀನಿ. ನಾನು ಏನು ಮಾಡ್ತೀನಿ, ಕೆಲವೊಬ್ಬ ರೈತರು ಏನು ಮಾಡ್ತಾರೆ ಅಂದರೆ ಇವ್ರದ್ದು ಸ್ಟಾರ್ಟಿಂಗ್ ಇವ್ರ ನಂಬರ್ ಹಾಕಿರ್ತೀನಿ ನಾನು, ನೋಡ್ಕೋತ ಅದನ್ನು ಮರ್ತು ಲಾಸ್ಟಿಗೆ ಬರ್ತಾರೆ. ಲಾಸ್ಟಿಗೆ ನಾನು ಏನು ಹಾಕಿರ್ತೀನಿ ಅಂದರೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಅಂತ. ಅದನ್ನು ತೊಗೊಂಡು ಬಿಡ್ತೀರ ರೈತರು. ತೊಗೊಂಡು ನೀವು ವಗ್ಗಿಯವ್ರು ಏನ್ರಿ ಮಾತಾಡೋರು ಅಂತ ಕೇಳಿಬಿಡ್ತೀರಿ ನನಗೆ. ಅದು ಏನದ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ, ಅದನ್ನು ನೋಡೋಲ್ಲ. ವಗ್ಗಿಯವ್ರದ್ದು ಇವ್ರದ್ದು ಸ್ಟಾರ್ಟಿಂಗೇ ಹಾಕಿರ್ತೀನಿ ನಾನು, ಅದನ್ನು ನೋಡೋದೇ ಇಲ್ಲ, ಯಾರು ಸ್ಟಾರ್ಟ್ ಮಾಡಿಬಿಡ್ತೀರಿ ವಿಡಿಯೋ. ದಯಮಾಡಿ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ರೈತರ ನಂಬರ ವಿಳಾಸ ಹಾಕಿರ್ತೀನಿ ನೋಡಿರಿ. ಅದು ಯಾವುದೇ ವಿಡಿಯೋದೊಳಗೆ ಸ್ಟಾರ್ಟಿಂಗ್ ಹಾಕಿರ್ತೀನಿ ಆ ರೈತರ ಬಗ್ಗೆ. ದಯಮಾಡಿ ಅದನ್ನು ನೋಡಿ ಅವ್ರಿಗೆ ಫೋನ್ ಹಚ್ಚಿರಿ. ಇವ್ರದ್ದು ನಂಬರ್ ಹಾಕಿರ್ತೀನಿ, ಕೇಳ್ಬೋದು. ಇಷ್ಟು ಲಿಂಬೆ ಗಿಡದ ಬಗ್ಗೆ ಆಯಿತು.
ಹಾಂ ಸರ್. ಸ್ಟಾರ್ಟ್
ಈಗ ನೋಡಿ, ನಿಮ್ಮ ಟೋಟಲ್ ಲಿಂಬೆ ಗಿಡ ಎಷ್ಟಿವೆ?
ಸರ್, ನಾವು ಟೋಟಲ್ ಸರ್ ಹದಿನಾಲ್ಕು ಎಕರೆ ಒಳಗೆ ಲಿಂಬೆ ಬೆಳಿತಾ ಇದೀವಿ ಸರ್.
ಹದಿನಾಲ್ಕು ಎಕರೆ ಅಂದ್ರೆ ಎಷ್ಟು ಗಿಡಗಳಿವೆ?
ಹಾಂ ಸರ್. ಹಾಂ ಸರ್, ಇಪ್ಪತ್ತು ಬೈ ಇಪ್ಪತ್ತು ನಾವು ನಾಟಿ ಮಾಡೀವಿ ಸರ್ ಸಸಿ.
ಹಾಂ,
ಅಂದ್ರೆ ಒಂದು ಎಕರೆಗೆ ನೂರು ಕುಂದಿರ್ತಾವೆ ರೀ.
ಒಂದು ಎಕರೆ ಏನು ಅಂದ್ರೆ ಹದಿನಾಲ್ಕು ನೂರು ಗಿಡಗಳಿವೆ.
ಹೌದು ಸರ್, ಹದಿನಾಲ್ಕು ನೂರು ಗಿಡ ಅದಾವೆ ಸರ್.
ಈಗ ಹದಿನಾಲ್ಕು ನೂರು ಗಿಡಗಳೊಳಗೆ ನಿಮ್ಮ ವರ್ಷಕ್ಕೆ ಕೆಲವೊಂದು ಒಗ್ಗುಣಿ ಅಂತಾರೆ, ಫೇಲ್ ಆಗೋದು,
ಒಂದು ನಮ್ಮ ಇನ್ನೂ ತನಕ ಒಂದು ಗಿಡನೂ ಫೇಲ್ ಆಗಿಲ್ಲ ಸರ್.
ಫೇಲ್ ಆಗಿಲ್ಲ.
ಫೇಲ್ ಆಗಿಲ್ಲ ರೀ.
ಏನು ಕಾರಣ ಏನು ರೀ?
ಕಾರಣ ಏನು ಸರ್, ಅದಕ್ಕೆ ಗಿಡಕ್ಕೆ ನಾವು ಬುಡಕ್ಕೆ ಯಾವುದೇ ಹುಳ ಹತ್ತಲಾರಂಗೆ ನೋಡ್ಕೊಂಡಿವಿ ಸರ್.
ಹ್ಞೂ, ಹ್ಯಾಂಗದು ಹುಳ ಹತ್ತಲಾರ್ದಂಗೆ ಅಂದ್ರೆ?
ಅಂದ್ರೆ ಸರ್ ಈಗ ಗಿಡಕ್ಕೆ ಗೊಣ್ಣೆ ಹುಳ ಅಂತ ಹತ್ತೈತೆ ರೀ, ಹಿಂಗಾಗಿ ಜಾಸ್ತಿ ಗಿಡಗಳು ಹೋಗ್ತಾವೆ ರೀ ಭಾಳ ಮುಂಚೆ.
ಹಾಂ ಹಾಂ, ಅದಕ್ಕೆ ಏನು ಹಾಕಬೇಕು?
ಅದಕ್ಕೆ ಟ್ರೀಟ್ಮೆಂಟ್ ಗೊತ್ತಿಲ್ಲ ರೀ.
ಹಾಂ,
ಅದಕ್ಕೆ ಸರ್ ಸಿಜೆಂಟಾ ಕಂಪ್ನಿ ಅವ್ರದ್ದು ರೀ, ಕ್ಯಾಪ್ ಟ್ಯಾಡಿಸ್ ಅಂತ ಹೇಳಿ ಒಂದು ಪೌಡ್ರ್ ಸಿಗ್ತೈತಿ.
ಸಿಜೆಂಟಾ ಕಂಪ್ನಿ. ಹಾಂ ಹಾಂ, ಕ್ಯಾಪ್ ಕ್ಯಾಡಿಸ್ ಪೌಡರು ಅದು ಇದು ಆಯಿಲ್.
ಒಂಥರ ಕಾಳು ಇರ್ತೈತೆ ಸರ್, ಕಾಳು ಬರ್ತೈತೆ ರೀ ಒಂಥರ.
ಹಾಂ ಹಾಂ
ಅದನ್ನು ಸರ ಒಂದು ಲೀಟ್ರ್ ನೀರಿಗೆ ರೀ ಅರ್ಧ ಗ್ರಾಮ್ರಂತೆ ಅದನ್ನ ನೀರಲ್ಲಿ ಕರಗಿಸಿ ಬುಡಕ್ಕೆ ಹಾಕ್ಬೇಕು ರೀ.
ಹಾಂ, ಹಾಕಬೇಕು, ಸ್ಪ್ರೇ ಮಾಡಬೇಕು ಬುಡಕ್ಕೆ.
ಇಲ್ರಿ, ಹಾಕ್ಬೇಕ್ರಿ, ಬುಡಕ್ಕೆ ಹಾಕ್ಬೇಕ್ರಿ.
ಒತ್ತಟ್ಟಿಗೆ ಹಾಕಿಬಿಟ್ರೆ ಹೆಂಗೆ
ಅಂದ್ರೆ ಒಂದು ಕಡೆ ಹಾಕ್ಬಿಟ್ರೆ ಆಮೇಲೆ ನೀರು ಬಿಡ್ತಿರಲ್ಲ, ಎಲ್ಲ ಕಡೆ ಆಗ್ಬಿಡ್ತೀರಿ ತಾನೇ.
ಆಗಿಬಿಡುತ್ತೆ?
ಹಾಂ ಸರ್.
ಹಾಂ, ಎಷ್ಟು ಪ್ರಮಾಣ?
ಒಮ್ಮೆ ಗಿಡ ಒಮ್ಮೆ ಗಿಡ ಅದು ಜಕ್ಕೊಂತಂದ್ರಿ ಗಿಡ ಫುಲ್ಲು ಎಲ್ಲಾದ್ರೂ ಗಿಡದೊಳಗೆ ಹುಳ ಇತ್ತಂದ್ರೆ ಆಟೋಮೆಟಿಕ್ ಸತ್ತು ಬಿಡ್ತೈತ್ರಿ, ಸತ್ತು ಬಿಡ್ತೈತ್ರಿ.
ಹಾಂ, ಸತ್ತು ಬಿಡುತ್ತದೆ. ಹಾಂ ಹಾಂ ಹಾಂ,
ಹಿಂಗಾಗಿ ನಮ್ಮದು ಯಾವುದೇ ಗಿಡ ಒಗ್ಗುಣಿ ಆಗಿಲ್ಲ ರೀ ಇನ್ನೂ ತನ.
ಆಗಿಲ್ಲ.
ಹತ್ತು ವರ್ಷದ ಪ್ಲಾಟ್ ಇದೆ ಸರ್ ನಮ್ಮದು, ಒಂದು ಗಿಡನೂ ಹೋಗಿಲ್ಲ ರೀ ಇನ್ನೂ ತನ.
ಹಾಂ ಹಾಂ, ಅಚ್ಚಾ ಅಚ್ಚಾ ಅಚ್ಚಾ. ಹಾಂ, ಈಗ ನಿಮ್ಮ ಹದಿನಾಲ್ಕು ನೂರು ಗಿಡ ಅವ.
ಹೌದು ಸರ್.
ಯಾವ ಜಾತಿ ಗಿಡ ಅವರು?
ಸರ್ ನಮ್ಮದು ಇಲ್ಲಿ ಇಂಡಿ ತಾಲೂಕೊಳಗೆ ಫೇಮಸ್ ಇರುವಂಥ ಕಾಗಜಿ ಲಿಂಬೆ ಬೆಳಿತೀವಿ ಸರ್.
ಕಾಗಜಿ ಲಿಂಬೆ ಬೆಳಿತೀರಿ.
ಹೌದು ಸರ್.
ಹಾಂ, ಈಗ ಎವ್ರೇಜ್ ನಿಮ್ಮದು ಟೋಟಲ್ ಹದಿನಾಲ್ಕು ನೂರು ಗಿಡಕ್ಕೆ ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಎವ್ರೇಜ್ ಇನ್ಕಮ್ನು?
ಹಾಂ ಸರ್. ನಾವು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಡಾಗ್ ನಾವು ಲಿಂಬೆಯನ್ನು ಉತ್ಪಾದನೆ ಮಾಡತ್ತೀವಿ ಸರ್. ಈಗ ಇನ್ಕಮ್ ಸರ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ತನಕ ಇನ್ಕಮ್ ಇರ್ಬೋದು ಸರ್.
ಅಂದ್ರೆ ಎಷ್ಟು ಇನ್ಕಮ್ ಎಷ್ಟು ಬರುತ್ತೆ? ಇಷ್ಟೇ ಹದಿನಾಲ್ಕು ನೂರು ಗಿಡಕ್ಕೆ?
ಹೌದು ಸರ್. ಹೌದು ಸರ್, ಇಷ್ಟೇ ಎಪ್ಪತ್ತೈದು ಲಕ್ಷ ತನಕ ಬರ್ತೈತೆ ಸರ್.
ಹಾಂ ಹಾಂ,
ಹೋದ ವರ್ಷ ಎಪ್ಪತ್ತೈದು ಲಕ್ಷ ಆಗೈತೆ ಸರ್.
ಹೌದಾ?
ಈ ವರ್ಷ ಅದಕ್ಕಿಂತ ಜಾಸ್ತಿ ಆಗ್ಬೇಕಂತ ಐತೆ ಸರ್.
ಈ ವರ್ಷ ಅದಕ್ಕಿಂತ ಬರ ಎಷ್ಟು ವರ್ಷದ ಗಿಡ ಅವು ನಿಮ್ಮದು?
ಹಾಂ ಸರ್. ನಮ್ಮದು ಎಂಟು ವರ್ಷದ ಒಂದು ಪ್ಲಾಟ್ ಐತೆ ಸರ್, ಒಂದು ಹತ್ತು ವರ್ಷದ ಒಂದು ಪ್ಲಾಟ್ ಐತೆ ಸರ್.
ಹಾಂ ಹಾಂ, ಇನ್ನೂ ಬೆಳಿಬೇಕು, ಇನ್ನೂ ಇಯರ್ಲಿ ಹೋದಂಗೆ ಹೆಚ್ಚಿಗೆ ಬರ್ತಾವೆ.
ಬೆ ಹಾಂ ಸರ್. ಹೌದು ಸರ್.
ಹಾಂ,
ಹೋದ ಸಲ ನಾಲ್ಕು ಸಾವಿರ ಬ್ಯಾಗ್ ಆಗೈತೆ ಸರ್. ಈ ಸಲ ಐದು ಸಾವಿರ ಮೇಲೆ ಬ್ಯಾಗ್ ಆಗ್ಬೇಕು ರೀ.
ಐದು ಸಾವಿರ.
ಒಂದು ಕೋಟಿ ರೂಪಾಯಿ ಮ್ಯಾಗ ಆಗುತ್ತೆ ಅಂತ ಅಂದಾಜಿಸಲಾಗಿದೆ ಸರ್ ಈ ವರ್ಷ.
ಹಾಂ, ಈ ವರ್ಷ ಒಂದು ಕೋಟಿ ಮ್ಯಾಲೆ ಆಗ್ಬೋದು.
ಆಗುತ್ತೆ ಸರ್, ಆಗುತ್ತೆ ಸರ್.
ಹಾಂ, ಈಗ ನನಗೆ ನಿಮ್ಮ ಫಾದರ್ ಹೇಳಿದ್ದು ಮೊನ್ನೆ ನಮ್ಮ ತೋಟಕ್ಕೆ ಬಂದಾಗ ನನ್ನ ತಪ್ಪುಗಳನ್ನು ಕಂಡು ಹಿಡಿದ್ರು ಅವರು.
ಹಾಂ ಸರ್.
ತಪ್ಪುಗಳನ್ನು ಅಂದ್ರೆ ನಮಗೆ ಅಜ್ಞಾನದಿಂದ ನಮಗೆ ಗೊತ್ತಿರ್ಲಾರ್ದಕ್ಕೆ ನಾವು ಜೈಸಿಂಗ್ಪುರಕ್ಕೆ ಹೋಗಿ ಅಗಿ ತಂದೆವು.
ಹಾಂ ಹಾಂ ಸರ್.
ನಮಗಿಷ್ಟು ಜ್ಞಾನ ಇದ್ದಿತ್ತಿಲ್ಲ, ಇಲ್ಲಿ ಬಂದು ತೊಗೋಬೇಕು ಅಂತ. ನಾನು ಇಲ್ಲೇ ಹುಟ್ಟಿ ಬೆಳೆದ್ರು ನನಗೆ ಅಷ್ಟು ಜ್ಞಾನ ಇದ್ದಿತ್ತಿಲ್ಲ.
ಹಾಂ ಸರ್.
ಜಾಬ್ ಮಾಡ್ತಿದ್ದೆ, ಹೋಗಿ ಒಬ್ರಿಗೆ ಹೇಳಿದೆ, ತಂದಕ್ಕೆ ಹಾಕಿದ್ರು. ಏನು ಮಾಡಿದ್ದಾರೆ ಅಂದರೆ ಅವರು ಈ ಸಸಿ ಕೊಡೋರು ಒಂದು ಬಾಲಾಜಿ ಕೊಟ್ಟಿದ್ದಾರೆ, ಒಂದು ಕಾಗಜಿ ಕೊಟ್ಟಿದ್ದಾರೆ.
ಹಾಂ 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 ಸರ್.
ಆ ಬಾಲಾಜಿಗೆ ರೇಟ್ ಇಲ್ಲ.
ಹೌದು ಸರ್, ಇರಲ್ಲ ಸರ್.
ಹಾಂ ಹಾಂ, ಅದು ಮೋಸ ಹೋಗಿದ್ದೀನಿ.
ಕೀಪಿಂಗ್ ಕ್ವಾಲಿಟಿ ಭಾಳ ಕಡಿಮೆ ಬರುತ್ತೆ ಸರ್ ಅದು. ಹೌದು ರೀ ಸರ್.
ಅದಕ್ಕೆ ನೀವು ಫುಲ್ ಎಲ್ಲ ಹದಿನಾಲ್ಕು ನೂರು ಕಾಗಜಿ ನಿಂಬು.
ಕಾಗಜಿ ನಿಂಬೆ ಸರ್ ಎಲ್ಲನೂ ಒಂದೇ ಸೈಜಲ್ಲಿ ಬೆಳೆದಾವೆ ಸರ್.
ಹಾಂ, ಈಗ ನೀವೇನು ಸಸಿ ಕೊಡ್ತೀರಿ, ಮಾರ್ತೀರಿ, ಅದನ್ನೂ ಕಾಗಜಿ ನಿಂಬು.
ಹೌದು ರೀ ಸರ್. ಕಾಗಜಿ ಲಿಂಬು ಸರ್.
ಹೌದಾ?
ಹೌದು ಸರ್.
ಹಾಂ, ನೋಡಿ ರೈತರಿ, ಇದು ದೊಡ್ಡ ಪಾಯಿಂಟ್. ನನಗೆ ಮೊನ್ನೆ ಇವ್ರ ಫಾದರ್ ಬಂದು ಹೇಳಿದಾಗ ಗೊತ್ತು, ಹದ್ ಹನ್ನೆರಡು ವರ್ಷ ಮೇಲೆ ನನಗೆ ಅನುಭವಕ್ಕೆ ಬಂತು. ಕಾಗಜಿ ನಿಂಬೆ ಹಚ್ಚಿರಿ ನೀವು, ಯಾರ ಮಾತು ಕೇಳಬೇಡ್ರಿ ನೀವು. ಕೆಲವೊಬ್ಬರು ಬಾಲಾಜಿ ನಿಂಬೆ ಹತ್ತಾರೆ, ಕೆಲವೊಬ್ರು ಜವಾರಿ ನಿಂಬೆ ಹತ್ತಾರೆ, ಕೆಲವೊಬ್ಬರು ಸಾಯಿ ಶರಬತ್ತಿ. ಏನೂ ಮಾಡಬೇಡ್ರಿ, ತಾಂಬಾಕ ಬರ್ರಿ, ಬೀರಪ್ಪಣ್ಣ ವಗ್ಗಿ ಅಂತ ಹೊಲ ಕೇಳ್ರಿ, ಅಲ್ಲಿ ಬರ್ರಿ, ಬಂದು ಯಥೇಚ್ಛವಾಗಿ ಕಾಗಜಿ ನಿಂಬು ಸಿಗ್ತಾರೆ. ಇವತ್ತೇ ನಾನು ಮುಂದೆ ಹೊತ್ಕೊಂಡು ಹೊತ್ಕೊಂಡು ಹೋದರು ರೈತರು. ಹಾಂ, ಮೋಸ ಹೋಗಬೇಡ್ರಿ. ಯಾಕಂದರೆ ಒಮ್ಮೆ ಲಿಂಬೆ ಗಿಡ ಹಚ್ಚಿದ್ರೆ ಐವತ್ತು ವರ್ಷ ನೀವು ಕುಂತು ಅದನ್ನು ಈಲ್ಡ್ ತೊಗೋಬೋದು. ನೀವು ಐವತ್ತು ವರ್ಷ ತನಕ ಬರ್ತದೆ ಒಂದು ನಿಂಬೆ ಗಿಡ ನಿಮ್ಮ ಫಲ ಕೊಡ್ತದೆ. ಅದಕ್ಕೆ ಮೋಸ ಹೋಗಬೇಡ್ರಿ, ಕಾಗಜಿ ಲಿಂಬು ಹಚ್ಚಿರಿ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕಾಗಜಿ ನಿಂಬೆ ಬೀರಪ್ಪಣ್ಣ ವಗ್ಗಿಯವ್ರ ತೋಟನಾಗ ಸಿಗ್ತಾವೆ. ಇದ್ರ ಬಗ್ಗೆ ನಾ ಎದೆ ತಡ್ಕೊಂಡು ಹೇಳ್ತೀನಿ, ನಾ ಬಂದು ಬನ್ನಿರಿ ಇಲ್ಲಿ ಒಯ್ರಿ. ಹಾಂ, ಇನ್ನು ಇಷ್ಟು ಹದಿನಾಲ್ಕು ನೂರು ಅದ. ಈಗ ಒಂದು ಸಾಲಿನಿಂದ ಸಾಲಿಗೆ ಎಷ್ಟು ಅಂದ್ರಿ?
ಸರ್ ಇಪ್ಪತ್ತು ಬೈ ಇಪ್ಪತ್ತೈದು ಸರ್ ಗಿಡ.
ಇಪ್ಪತ್ತು ಬೈ ಇಪ್ಪತ್ತು.
ಹೌದು ಸರ್.
ಹಾಂ, ಇಪ್ಪತ್ತು ಬೈ ಇಪ್ಪತ್ತೇ ಹಚ್ಚಬೇಕು.
ಹೌದು ಸರ್.
ಹಾಂ, ರೈಟ್. ಈಗ ನೀವು ಏನು ಹೇಳಿದ್ರಿ, ನಾವು ನಡು ಹೈಲಿಕ್ಕೆ ಕಟಿಂಗ್ ಮಾಡಿಸ್ತೀನಿ ಅಂದ್ರಿ, ಹ್ಯಾಂಗೆ ಮಾಡಿಸ್ತೀರಿ ಅದನ್ನು?
ಹೌದು ಸರ್, ಹೌದು ಸರ್. ಈಚೆಗಡೆ ಎರಡು ಸಾಲ ರೀ, ಬಲಕ್ಕೆ ಎರಡು ಸಾಲ, ಎಡಕ್ಕೆ ಎರಡು ಸಾಲ, ಅದ್ರ ಸೆಂಟ್ರ್ ರೀ ನಾವು ನಾಲ್ಕು ಫೀಟ್ ಜಾಗ ಇಡುವಂಗೆ ಗಿಡ ಕಟಿಂಗ್ ಮಾಡೀವಿ ಸರ್.
ಹಾಂ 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 ಹಾಂ
ಅಂದ್ರೆ ಕಾಯಿ ಹರಿಯೋರ್ಗೆ ಅನುಕೂಲ ಆಗ್ಬೇಕು ರೀ, ಹೊರಗೆ ಹಣ್ಣು ತೊಗೊಂಬರ್ಲಾಕ ಅನುಕೂಲ ಆಗ್ಬೇಕು, ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ನಾವು ಗಿಡವನ್ನು ಕಟಿಂಗ್ ಮಾಡೀವಿ ಸರ್.
ಕಟಿಂಗ್ ಮಾಡೀರಿ.
ಹೌದು ರೀ.
ಆ ಕಟಿಂಗ್ ಮಾಡೋದ್ರಿಂದ ಗಿಡಗಳಿಗೆ ಏನು ತೊಂದರೆ ಆಗೋದು?
ಇಲ್ಲ ಸರ್, ಗಿಡಕ್ಕೆ ತೊಂದರೆ ಆಗಲ್ಲ ಸರ್.
ಹಾಂ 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 ಹಾಂ
ಎಷ್ಟು ನಾವು ಪ್ರೋನಿಂಗ್ ಕಟಿಂಗ್ ಮಾಡ್ತೀವಲ್ಲ ರೀ, ಅಷ್ಟು ಹೂನು ಜಾಸ್ತಿ ಬರುತ್ತೆ ಸರ್. ಹೂ ಜಾಸ್ತಿ ಆಗುತ್ತೆ ಸರ್ ಒಟ್ಟು ಟೋಟಲ್.
ಹೌದಾ?
ಹಾಂ ಸರ್.
ಹಾಂ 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 ಓಕೆ ಓಕೆ ಓಕೆ. ಹಾಂ, ಈಗ ಇದು ಲಿಂಬೆ ಗಿಡದ ಬಗ್ಗೆ ಇಷ್ಟ ಆಯ್ತು ರೀ ಈಗ. ಹಾಂ, ಹೌದಾ?
ಹೌದು ಸರ್.
ಮತ್ತು ಲಿಂಬೆ ಗಿಡದ ಬಗ್ಗೆ ಏನು ಹೇಳ್ಬೇಕಂತೀರಿ ನೀವು?
ಏನಿಲ್ಲ ಸರ್, ಇಷ್ಟೇ
ಹಾಂ, ನೋಡಿ ರೈತ ಬಾಂಧವ್ರೆ, ಇದು ಅವರು ಹೇಳಿದ್ರು ಅವರು ಯಾವ ಥರ ಮಾಡೋ, ಯಾಕಂದ್ರೆ ಎಕ್ಸಾಕ್ಟ್ಲಿ ನೀವು ಯೂಟ್ಯೂಬ್ ನೋಡ್ತೀರಿ ದೂರ ಕೂತ್ಕೊಂಡು. ಯಾವಾಗಾದರೂ ನೀವು ಇಂಡಿ ತಾಲೂಕಾ ತಾಂಬಾ ಗ್ರಾಮಕ್ಕೆ ಬಂದ್ರಿ ಅಂದ್ರೆ ನೀವು ಬಿಜಾಪುರ ಗೋಲಗುಮ್ಮಟ ವಿಸಿಟ್ ಮಾಡ್ತೀರಿ, ಆಗ್ರಾ ತಾಜ್ ಮಹಲ್ ವಿಸಿಟ್ ಮಾಡ್ತೀರಿ, ಮಾಡಿರಿ. ಆದ್ರೆ ಇಲ್ಲಿ ತಾಂಬಾ ಇಂಡಿ ತಾಲೂಕು ತಾಂಬಾ ಬಂದರೆ ಬೀರಪ್ಪಣ್ಣ ವಗ್ಗಿಯವರು ತೋಟ ವಿಸಿಟ್ ಮಾಡಿರಿ. ಯಾಕಂದ್ರೆ ಒಂದು ಕೃಷಿ ವಿದ್ಯಾಲಯ ಮಾಡಿಬಿಟ್ಟಾರೆ ಇವರು. ನೀವು ಸುಮ್ಮನೆ ಒಂದು ಸಲ ನೋಡಿ ಹೋಗಿ ತಿರುಗಾಡೋದ್ರೆ ನಾವು ಏನು ಮಾಡಬೇಕು ಒಕ್ಕಲ್ತನ ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಭಾಳ ಅದ್ಭುತ ಇದು ದೃ ಇದು ದೃಶ್ಯ ಇದೆ ಇಲ್ಲಿ ಬಂದು ನೋಡಿದ್ರೆ. ನಾವು ಪುಣ್ಯವಂತರು, ಇಲ್ಲೇ ಸಮೀಪ ಇದ್ದೀವಿ, ಇದೇ ಹುಟ್ಟೂರು, ನಾವು ನೋಡಿದೆವು, ಇದು ಮಾಡಿದೆವು. ನೀವು ಬನ್ನಿ ಒಮ್ಮೆ ನೋಡಿ ಇದು.
ಸರ್. ಇದು ನಿಂಬೆ ತೋಟ ಹದಿನಾಲ್ಕು ಎಕರೆ ಐತೆ ಸರ್.
ಹದಿನಾಲ್ಕು ಎಕರೆ.
ಹಾಂ, ಒಂದು ಸಾವಿರದ ನಾಲ್ಕುನೂರು ಲಿಂಬೆ ಗಿಡ ಅದಾವೆ ಸರ್ ಈಗ.
ಇದಷ್ಟೇ ಈಗ
ಹೌದು ಸರ್, ಇದೊಂದು ಪ್ಲಾಟ್ ಪೂರ
ಒಂದು ಒಂದು ಎಷ್ಟು
ಹದಿನಾಲ್ಕು ನೂರು ಗಿಡ ಅದಾವೆ ಸರ್.
ಹದಿನಾಲ್ಕು ನೂರು ನಿಂಬೆ ಎಷ್ಟು ವೆರೈಟಿ ಅದಾವ್ರಿ ಇದ್ರಾಗ?
ಹೌದು ಸರ್. ಸರ್ ಒಂದೇ ವೆರೈಟಿ ಸರ್, ನಾವು ಇಂಡಿ ತಾಲೂಕಲ್ಲಿ ಬೆಳೀತೀವಲ್ಲ ಸರ್, ಕಾಗಜಿ ನಿಂಬೆ, ಈ ವೆರೈಟಿ ಒಂದೇ ಬೆಳಿತೀವಿ ಸರ್, ಮತ್ತೆ ಯಾವುದು ಬೆಳೆಯಲ್ಲ ರೀ.
ಹ್ಞೂ, ಬೇರೆ ಯಾವುದೂ ಇಲ್ಲ.
ಇಲ್ಲ ಸರ್.
ಈಗ ಇದ್ರೊಳಗೆ ಎಷ್ಟು ವರ್ಷದಂದ್ರೆ ನೀವು ಇದು?
ಸರ್ ಇದು ಒಂಬತ್ತನೇ ವರ್ಷ ಪ್ಲಾಟ್ ಸರ್, ಇದು ಒಂಬತ್ತನೇ ವರ್ಷ ಚಲ್ತಿ ಐತೆ ಸರ್ ಈಗ.
ಒಂಬತ್ತು ವರ್ಷ ಪ್ಲಾಟ್. ಹ್ಞೂ, ಈಗ ನೀವು ಇಲ್ಲಿ ಮಗ್ಗಲ್ಗೆ ಈಗ ಕಟಾವು ಮಾಡ್ರಿ ಅಲ್ಲಿ.
ಹಾಂ ಸರ್. ಹೌದು ಸರ್, ಕಟಾವು ಮಾಡಿ ಸರ್.
ಕಟಾವು ಮಾಡಿದ್ರಂದ್ರೆ ಇದಕ್ಕೆ ಒಳಗೆ ಏನು ಸೆಪ್ಟಿಕ್ ಏನು ಇದನ್ನ
ಸೆಪ್ಟಿಕ್ ಆಗಲ್ಲ ಸರ್, ಇನ್ನೂ ಬ್ರ್ಯಾಂಚಸ್ ಜಾಸ್ತಿ ಆಗುತ್ತೆ ಸರ್, ಟೊಂಗೆಗಳು ಜಾಸ್ತಿ ಬರ್ತಾವೆ ರೀ.
ಹ್ಞೂ,
ಸೈಡ್ ಎಫೆಕ್ಟ್ ಆಗಲ್ಲ ಸರ್, ಯಾವುದೇ ಥರದ್ದು ಆಗಲ್ಲ ರೀ ಸರ್.
ಸೈಡ್ ಎಫೆಕ್ಟ್ ಆಗುತ್ತೆ. ಬಟ್ ಇದನ್ನು ಯಾವಾಗ ಮಾಡ್ತೀರಿ ನೀವು ಇದನ್ನು?
ಇದು ಈ ಒಂದು ಒಂದು ತಿಂಗಳು ಹಿಂದೆ ಮಾಡೀವಿ ಸರ್ ನಾವು ಇದು.
ಹಾಂ,
ಅಂದ್ರೆ ಒಳಗೆ ತಿರ್ಗಾಡ್ಲಿಕ್ಕೆ ಜಾಗ ಬೇಕಲ್ಲ ರೀ.
ಒಂದು ತಿಂಗಳೊಳಗೆ.
ಹಾಂ ಸರ್, ಗೊಬ್ಬರ ಹಾಕ್ಲಿಕ್ಕೆ ಜಾಗ, ಲೇಬರ್ಸ್ಗಳಿಗೆ ತಿರ್ಗಾಡ್ಲಿಕ್ಕೆ ಜಾಗ ಬೇಕು ರೀ.
ಹಾಂ,
ಆ ಈ ಥರ ಆಗಿ ನಾವು ನಾಲ್ಕು ಫೀಟ್ ಅಂತರದಾಗ ಗಿಡವನ್ನು ಕಟಿಂಗ್ ಮಾಡೀವಿ ಸರ್. ಇದು ಕಟಿಂಗ್ ಮಾಡೀವಿ ಸರ್.
ಹ್ಞೂ,
ಕಟಿಂಗ್ ಈ ಥರ ಇಲ್ಲಿ ನಿಂತು ನೋಡಿದ್ರೆ ಆ ದಂಡಿ ಪೂರಾ ಕಾಣಿಸುತ್ತೆ ಸರ್. ಇದು ಈ ಥರ ಗಿಡವನ್ನು ಕಟಿಂಗ್ ಮಾಡೀವಿ ಸರ್.
ಹಾಂ,
ಒಳಗಿನ ಲಿಂಬೆ ಹಣ್ಣು ತರ್ಲಿಕ್ಕೆ ರೀ ಮತ್ತು ಗೊಬ್ಬರ ಹಾಕ್ಲಿಕ್ಕೆ ಲೇಬರ್ಗಳು ತಿರ್ಗಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಈ ಥರ ನಾವು ಹೊಸ ಸಿಸ್ಟಮ್ ಮಾಡೀವಿ ಸರ್.
ಸಿಸ್ಟಮ್ ಇದು ಯಾವ್ದು ನಿಂಬೆ ಗಿಡ ರೀ ಇದು?
ಹೌದು
ಇದು ದಪ್ಪ ಅದ ರೀ.
ಸರ್. ಇದು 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 ಬರುತ್ತೆ ಸರ್. ಇದು ಗ ಇದು ಕರ್ಣಿಕಾಯಿ ಅಂತ ಹೇಳ್ತೀವಿ ಸರ್ ನಮ್ಮ ಕಡೆ.
ಕರ್ನಾಟಕ.
ಹಾಂ ಸರ್. ಇದು ಲಿಂಬೆ ಪ್ಲಾಟ್ ಒಳಗೆ ಇತ್ತಂದ್ರೆ ರೀ, ಇದು ಇದ್ರ ಮೇಲಿನ ಜೇನು ಹುಳ ಹೋಗಿ ನಮ್ಮ ಕಾಗಜಿ ಲಿಂಬೆ ಮೇಲೆ ಕುಂತು ಅಂದ್ರೆ ಪರಾಗಸ್ಪರ್ಶ ಆಗಿ ಹಣ್ಣು ಒಂದೇ ಲೆವೆಲ್ ಬರೋಕ್ಕೆ ಸಹಾಯ ಮಾಡ್ತೈತೆ ಸರ್.
ಹ್ಞೂ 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 ದಪ್ಪ ನ್ಯಾಚುರಲ್ ನ್ಯಾಚುರಲ್ ಏನಾಗಿದೆ.
ದಪ್ಪ ಬರ್ತಾವ್ರಿ ಹಣ್ಣು. ಹಾಂ ಸರ್, ಪಾಲಿನೇಷನ್ ಆಗತ್ತೆ ರೀ. ಹಾಂ ಸರ್, ಪಾಲಿನೇಷನ್ ಮಾಡ್ತಾವ್ರಿ ಜೇನು ಹುಳುಗಳು.
ಹ್ಞೂ
ಮತ್ತು ಜೇನು ಸಾಕಾಣಿಕೆನೂ ಐತ್ರಿ ನಮ್ಮದು.
ಹಾಂ.
ಹೀಗಾಗಿ ಈ ಕರ್ಣಿಕಾಯಿನ ಇದ್ರೊಳಗೆ ಹಾಕ್ತೀವಿ ಸರ್, ಲಿಂಬೆ ಒಳಗೆ.
ಎಷ್ಟು ಅದಾವ ರೀ ಈಗ ಕರ್ನಾಟಕ?
ಇದು ಒಂದು ನಾಲ್ಕು ಗಿಡ ಅದಾವೆ ಸರ್ ಟೋಟಲ್.
ನಾಲ್ಕು ಗಿಡ.
ಹಾಂ ಸರ್, ನಾಲ್ಕು ಗಿಡ ಸರ್.
ಅಷ್ಟು ಹದಿನಾಲ್ಕು ನೂರೊಳಗೆ ನಾಲ್ಕು ಗಿಡ.
ಹಾಂ ಸರ್, ನಾವು ಮೇನ್ ಮಾಡಿದ್ದೇ ಇದು ಪಾಲಿನೇಷನ್ ಆಗಲಿ ಅಂತ ಸರ್.
ಹ್ಞೂ ಹ್ಞೂ
ಪಾಲಿನೇಷನ್ ಸಲುವಾಗಿ ನಾವು ಕರ್ಣಿಕಾಯಿಯನ್ನು ಹಚ್ಚಿವಿ ಸರ್.
ಹ್ಞೂ. ಮತ್ತು ಈಗ ನೀವು ಹಗಿ ಮಾಡಿ ಇದನ್ನು ಸರಿ ಅಗತಿ ಮಾಡಿದ್ರಲ್ಲ, ಇದನ್ನ ಹೆಂಗೆ ಹೆಂಗೆ ಏನು ಮಾಡಿದ್ರಿ ನೀವು ಈಗ?
ಮಡಿ ಮಾಡಿ ಸರ್. ಹೌದು ರೀ ಸರ್. ಇಲ್ಲಿ ಬರ್ರಿ ಸರ್, ನೋಡೋಣ ಈ ಕಡೆ.
ಇದ್ರಾಗ ನೀವು ಅಗತಿ ಮಾಡಿದ್ರೆ ಬೇರೆ ಹರಿತಾವ, ಇದನ್ನಾಗ್ತಾವ ಅಂತ ಹೇಳ್ತಾರೆ ಕೆಲವರು.
ಹಾಂ, ಈ ಅಂದ್ರೆ ಸರ
ಅಂದ್ರೆ ಇದ್ರಾಗ ಅಗತಿ ಮಾಡಿದ್ರಿಂದ ಬೇರೆ ಹರಿತಾವ, ಅದರಿಂದ ಏನು ಎಫೆಕ್ಟ್ ಏನು ಅನ್ಸಲ್ಲ ನಿಮ್ಗೆ?
ಹಾಂ ರೀ, ಹೌದು ರೀ. ಎಫೆಕ್ಟ್ ಇಲ್ಲ ಸರ್. ಬೇರೆ ಈಗ ಸತ್ತ ಬೇರುಗಳು ಅಂತೀವಲ್ಲ ಸರ್, ಅವು ಬೇರೆ ಹರಿದ್ರೇನು ಸರ ಹೊಸ ಬೇರು ಹುಡ್ ಹುಡ್ಕೋತೈತೆ ಸರ್.
ಹಾಂ ಹಾಂ.
ಅವು ಹರಿಲಿಲ್ಲ ಅಂದ್ರೆ ಹೊಸ ಬೇರು ಬರೋಂಗಿಲ್ಲ ರೀ.
ಹೊಸ ಬೇರೆ
ಈ ಥರ ನಾವು ಬೇರೆ ಹರಿದ ಸಲುವಾಗಿ ನಾವು ಅಗತಿ ಮಾಡಿಸ್ತೀವಿ ಸರ್.
ಬೇ ಹ್ಞೂ ಹ್ಞೂ
ಮೂರು ವರ್ಷಕ್ಕೆ ಒಂದು ಸಲ ಈ ಥರ ಅಗತಿ ಮಾಡಿ ಅದು ಮಣ್ಣೆಲ್ಲ ಹೊರಗೆ ತಂದು ವಡ್ಡಿ ಮಾಡ್ಕೋತೀವಿ ಸರ್.
ಹಾಂ.
ಈ ಸಲ ಬೋದ್ ಮಾಡಿಕೊಂಡು ಅದ್ರೊಳಗೆ ನಾವು ಗೊಬ್ಬರವನ್ನು ಹಾಕಿವಿ ಸರ್. ಈ ಕೊಟ್ಟಿಗೆ ಗೊಬ್ಬರ ಮತ್ತು ಈ ಥರ ಎಲ್ಲ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಿ ಸರ್ ನೀರು ಬಿಟ್ಟಿವಿ ಸರ್.
ಕೊಟ್ಟಿಗೆ ಗೊಬ್ಬರ. ಹ್ಞೂ
ನೀರು ಬಿಟ್ಟು ಮೇಲೆ ಸಿಂಪಡಣೆ ತಗೊಂಡಿವಿ ಸರ್. ಈಗ ಹಣ್ಣು ಐತೆ ಸರ್. ಈಗ ಸಣ್ಣ ಐತ್ರಿ, ಭಾಳ ಸಣ್ಣ ಐತೆ ಸಲುವಾಗಿ ಅದು ಭಾಳ ಕ್ಲಿಯರಾಗಿ ಕಾಣಿಸಲಾಗೈತೆ ಸರ್.
ಹ್ಞೂ.
ಈಗ ಕಮ್ಮಿದ ಕಮ್ಮಿ ಗಿಡದಲ್ಲಿ ಸರ್ ಈಗ ಏಳರಿಂದ ಎಂಟು ಸಾವಿರ ಹಣ್ಣು ಐತೆ ಸರ್ ಈಗ.
ಏಳರಿಂದ ಎಂಟು ಸಾವಿರ ನಿಂಬೆ ಹಣ್ಣು ಇದೆ.
ಹಾಂ ಸರ್, ಅದ್ರ ಗಾತ್ರ ಒಳಗೆ ಸ್ವಲ್ಪ ಸಣ್ಣ ಐತ್ರಿ, ಹಿಂಗಾಗಿ ಕಾಣಿಸ್ತಿಲ್ಲ ಸರ್ ಅದು. ನೀವು ಝೂಮ್ ಮಾಡಿ ಸರ್, ಝೂಮ್ ಮಾಡಿದ್ರೆ ಹಣ್ಣು ಕಾಣಿಸ್ತೈತಿ ಸರ್. ಲಿಂಬೆ ಹಣ್ಣು ಐತ್ರಿ ಸರ್ ಈಗ.
ನಿಮ್ಮ ಕಾಯಿ ಎಷ್ಟು ದಿವ್ಸಕ್ಕೆ ಚಾಲು ಆಗುತ್ತೆ ರೀ ಇದು?
ಈಗ ಸರ್ ಇದು ಕಾಯಿ ಸಣ್ಣ ಇರೋ ಕಾಯಿ ಬರ್ಬೇಕಂದ್ರೆ ಇನ್ನೂ ಎರಡು ಮೂರು ತಿಂಗಳು ಬೇಕು ಸರ್ ಟೈಮು.
ಎರಡರಿಂದ ಮೂರು ತಿಂಗಳು.
ಹಾಂ ಸರ್, ಫುಲ್ ಕರೆಕ್ಟ್ ರೇಟ್ ಇರೋ ಸೀಸನ್ ಚಾಲು ಆಗುತ್ತಲ್ಲ ರೀ, ಆವಾಗ ಹಣ್ಣು ಬರುತ್ತೆ ಸರ್.
ನೀವು ಈಗ ದಾರಿ ಇದನ್ನ ಕಟಾವು ಮಾಡಿದ್ರೆ ಇದನ್ನೀಗ ಪ್ರತಿಯೊಂದು ಲೈನ್ ಪೂರ ಮಾಡ್ಕೋತದ್ರಿ?
ಹಾಂ ಸರ್, ಈ ಕಡೆ ಬರ್ರಿ ಸರ್. ಇಲ್ಲ ಹೌದು ಸರ್, ಎಲ್ಲ ಇಡೀ ತೋಟನ ಇದೇ ಥರ ಮಾಡೀವಿ ಸರ್. ಇಲ್ಲೆಲ್ಲ ಹಣ್ಣು ಅದಾವ ನೋಡಿ ಸರ್.
ಹ್ಞೂ
ಇನ್ನೂ ಭಾಳ ಸಣ್ಣ ಐತ್ರಿ ಸರ್ ಇದು.
ಹ್ಞೂ. ಸಣ್ಣದ್ರಿ.
ಹಾಂ ಸರ್. ಮತ್ತು ನಮ್ಮದು ಸಣ್ಣ ಟ್ರ್ಯಾಕ್ಟರ್ ಅದಾವೆ ಸರ್. ಸಣ್ಣ ಟ್ರ್ಯಾಕ್ಟರ್ಗಳು ನಡು ತಿರುಗಾಡ್ತಾವೆ ಸರ್.
ನೋಡುದ
ಹಾಂ ಸರ್, ಎಲ್ಲದಕ್ಕೂ ಅನುಕೂಲ ಆಗಲಿ ಅಂತ ನಾವು ಈ ಸಲ ಹೊಸ ಸಿಸ್ಟಮ್ ಕಟಿಂಗ್ ಮಾಡಿಸಿವಿ ಸರ್ ಈ ಸಲ.
ಒಟ್ಟು one line.
One line sir, ಈಚೆ ಕಡೆ ಎರಡು ಲೈನ್, ಈಚೆ ಕಡೆ ಎರಡು ಲೈನ್ ಸರ್. ನಡು ಸೆಂಟ್ರ್ ಈ ಥರ ರೋಡ್ ಮಾಡಿಬಿಟ್ಟಿವಿ ಸರ್.
ಹ್ಞೂ.
ಇಡೀ ನಮ್ಮ ಹದಿನಾಲ್ಕು ಎಕರೆ ತೋಟನ ಇದೇ ಥರ ಮಾಡೀವಿ ಸರ್.
ಇಲ್ಲ ಹಂಗಲ್ಲ ರೀ, ಈಗ ಲೈನ್ ಈ ಕಡೆ ಇದು ಮಾಡಿಲ್ಲ ನೀವು ಈಗ ಈಗ
ಹಾಂ, ಈ ಈ ಕಡೆ ಮಾಡಲ್ಲ ಸರ್, ಒನ್ ಲೈನ್ ಅಷ್ಟೇ.
ಒಟ್ಟು ಒನ್ ಲೈನ್ ಒಂದು
ಹಾಂ ಸರ್, ಒನ್ ಲೈನ್. ಇದರ ಟ್ರ್ಯಾಕ್ಟ್ರ್ ಹೋಗಿ ಸರ್, ನೆಕ್ಸ್ಟ್ ಆ ಲೈನ್ ಒಳಗೆ ಟ್ರ್ಯಾಕ್ಟ್ರ್ ವಾಪಸ್ ಬರುತ್ತೆ ರೀ.
ಹ್ಞೂ.
ಈ ಸಿಸ್ಟಮ್ ಮಾಡೀವಿ ಸರ್.
ಇದು ಚಲೋ ಬೆಟ್ರ್ ಐತೆ ನೋಡ್ರಿ ಇದು ಮಾಡಿದ್ದು.
ಹಾಂ ಹಾಂ ರೀ ಸರ್.
ಇದು ಬ್ಯಾಸ್ಗೆ ಮೂಮೆಂಟ್ ಒಳಗೆ ಮಾಡ್ತೀರ ಏನು?
ಬೇಸಿಗೆ ಒಳಗೆ ಮಾಡೀವಿ ಸರ್, ಬೇಸಿಗೆ ಒಳಗೆ ಮಾಡೈತೆ ರೀ.
ಬ್ಯಾಸ್ಗೆ ಮೂಮೆಂಟ್ ಒಳಗೆ.
ಹೌದು ಸರ್, ಹೌದು ರೀ.
ಇಲ್ಲಿ ಲೋಕಲ್ದವರು ಮಾಡ್ಯಾರ?
ಇದು ನಾವು ಬೇರೆದವ್ರು ಕೊಟ್ಟಿದ್ದೇವೆ ರೀ. ಇದು ಈ ಥರ ಮಾಡಲಿಕ್ಕೆ ಒಂದು ನೂರು ರೂಪಾಯಿಗೆ ಒಂದು ಗಿಡ ತೊಗೊಂಡು ಅಗತಿ ಮಾಡಿ ಅಗತಿ ಮಾಡಿ ಎಲ್ಲ ಗೊಬ್ಬರ ಹಾಕಿ ಈ ಥರ ಕಟಿಂಗ್ ಮಾಡಿ ಹೋಗ್ಬಿಡ್ತಾರೆ ಸರ್ ಅವ್ರು.
ಹ್ಞೂ ಹಾಂ. ಅವ್ರೇನು ರೆಗ್ಯುಲರ್ ಇದಾರೇನು ರೀ ನಿಮ್ಮ ಸುಮ್ಮನೆ ಅವ್ರು ಬ ಇಲ್ಲ, ರೆಗ್ಯುಲರ್ ಅವರು ಜಾಸ್ತಿ ಒಟ್ಟು ನಿಮ್ಮ ಹತ್ರ Season wise Regular.
ಇಲ್ಲ ಸರ್, ಲೇಬರ್ಸ್ ಅವರೆಲ್ಲ. ಏ ಇಲ್ಲ ಸರ್, ಇಲ್ಲ, ಸೀಸನ್ ವೈಸ್ ಬರೋ ಲೇಬರ್ ಸರ್ ಅದು. Season wise sir. ಹಾಂ ಸರ್, ಸೀಸನ್ ವೈಸ್ ಬರ್ತಾರೆ ಸರ್. ನಮ್ಮ ರೆಗ್ಯುಲರ್ ಬರೋ ಆಳುಗಳು ಮೂವತ್ತರಿಂದ ನಲವತ್ತು ಆಳುಗಳು ಸಹ ಸರ್.
ಈಗ ಈಗ ಅಗತಿ ಮಾಡ್ತಾರಲ್ಲ, ರೆಗ್ಯುಲರ್ ಯಾವಾಗ ಬಂದ್ರೂ ಅವರು ಬಂದು ಮಾಡ್ತಾರೆ,
ಹಾಂ ರೀ. ಹಾಂ, ವರ್ಷನ್ ಪೂರ್ತಿ ಅವರೇ ಬರ್ತಾರೆ. ಮೂರು ವರ್ಷಕ್ಕೊಮ್ಮೆ ಅವರೇ ಬರ್ತಾರೆ ಸರ್.
ಅವರೇ ಬರ್ತಾರೆ, ಬೇರೆದವ್ರು ಯಾರು ಚೇಂಜ್ ಇಲ್ಲ.
ಚೇ ಇಲ್ಲ, ಚೇಂಜ್ ಮಾಡಲ್ಲ ಸರ್ ನಾವು. ಇಲ್ಲ ಸರ್.
ಸರ್, ಈಗ ನೀವು ನಿಂಬೆ ಹೊಗ್ಗಿಯಿಂದ ಒಂದು ಗಿಡದಿಂದ ಒಂದು ಗಿಡ ಎಷ್ಟು ಡಿಸ್ಟೆನ್ಸ್ ಇದೆ?
ಸ ಸರ್ ಇದು ಒಂದು ಗಿಡದಿಂದ ಒಂದು ಗಿಡ ಇಪ್ಪತ್ತು ಫೂಟ್ ಅಂತರ ಒಳಗೆ ನಾವು ಗಿಡವನ್ನು ಹಚ್ಚೀವಿ ಸರ್. ಇದು ಇಪ್ಪತ್ತು ಬೈ ಇಪ್ಪತ್ತು ರೀ.
ಹತ್ತು
ಒಂದು ಎಕರೆಗೆ ಒಂದು ನೂರು ಸಸಿ ಕುಂದಿರ್ತಾವೆ ಸರ್.
ಒಂದು ಎಕರೆಗೆ ನೂರು ಸಸಿ.
ಹೌದು ರೀ.
ಇದರಿಂದ ಇದಕ್ಕೆ ಒಟ್ಟು ನಾಲ್ಕು ರೌಂಡ ಹಂಚೋಕೆ ಇಪ್ಪತ್ತು ಇಪ್ಪತ್ತು ಬೈ ಇಪ್ಪತ್ತು ಒಟ್ಟು ಯಾಕಡೆ ನೋಡ್ತೀವಿ ನಾಲ್ಕು ಆಯ್ತಂದ್ರೆ ಇಪ್ಪತ್ತು ಬೈ ಇಪ್ಪತ್ತು.
ಹಾಂ, ಇಪ್ಪತ್ತು ಬೈ ಇಪ್ಪತ್ತು ಸರ್. ಇಪ್ಪತ್ತು ಬೈ ಇಪ್ಪತ್ತು ರೀ. ಹಾಂ ಸರ್, ನಾವು ಹಾಂ ಸರ್, ಹೌದು ಸರ್. ನಮ್ಮ ಇಂಡಿ ತಾಲೂಕು ಪೂರಾ ಎಲ್ಲ ಕಡೆ ಲಿಂಬೆ ಗಿಡ ಕುಂದರ್ಸೋರು ಸರ್. ನಮ್ಮ ಮಡ್ಡಿ ಭೂಮಿ ಅಲ್ಲ ಸರ್ ಇಂಡಿ ತಾಲೂಕು ಪೂರಾ.
ಹ್ಞೂ
ಹೀಗಾಗಿ ನಾವು ಇಪ್ಪತ್ತು ಬೈ ಇಪ್ಪತ್ತು ಕುಂದರ್ಸ್ತೀವಿ ಸರ್ ಯಾವಾಗಲೂ. ಹಾಂ ಸರ್, ನಮ್ಮ ಇಂಡಿ ಲಿಂಬೆ ಬೆಳೆಗೆ ಭಾಳ ಪ್ರಸಿದ್ಧ ಸರ್.
ಇಪ್ಪತ್ತು ಬೈ ಇಪ್ಪತ್ತು ಜಾಸ್ತಿ. ಇಪ್ಪತ್ತು.
ಹಾಂ ಸರ್, ಕಾಗಜಿ ಲಿಂಬೆ ಸರ್ ನಾವು ಬೆಳೆಯೋದು. ಹಾಂ ರೀ.
ಈ ಬೇರೆ ಯಾವ ಜಾತಿ ಕ ಚಾಲೀಸ್ ಅಂತ ಹೇಳ್ತಾರಲ್ಲ ಅವ್ರು.
ಬೇರೆ ಯಾವುದು ಬೆಳೆಯಂಗಿಲ್ಲ ಸರ್. ಹಾಂ ಸರ್, ಈ ಜಾಸ್ತಿ ಡಿಮ್ಯಾಂಡ್ ಇರೋದು. ಮತ್ತು ನಾವು ಎಲ್ಲ ದುಬೈ ಬೇರೆ ದೇಶಗಳಿಗೆಲ್ಲ ನಾವು ರಫ್ತು ಮಾಡ್ತೀವಿ ಸರ್ ಈ ಲಿಂಬೆ.
ಹ್ಞೂ ಇಲ್ಲಿ ಮಾರ್ಕೆಟ್ ನೀವು ಇಲ್ಲಿ ಬಿಜಾಪುರ
ಹಾಂ ರೀ. ನಾವು ಬಿಜಾಪುರ ಕಳಿಸ್ತೀವಿ ಸರ್, ಹುಬ್ಬಳ್ಳಿ ಹೋಗುತ್ತೆ, ಬೆಂಗಳೂರು ಹೋಗುತ್ತೆ, ಇಂಡಿ.
ಸ್ವತಃ ನೀವೇ ತೊಗೊಂಡು ಹೋಗ್ತೀರಾ ಅಥವಾ ಬೆ ವ್ಯಾಪಾರಿಯವ್ರು ಬಂದು?
ಇಲ್ಲ ಸರ್, ನಾವು ಒಯ್ತೀವಿ ರೀ, ಅವ್ರಿಗೆ ಬೇಕಂದ್ರೆ ಅವ್ರಿಗೆ ಕಳಿಸ್ ಕರೆಸಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಈಗ ಜಾಸ್ತಿ ನೀವು ಬಾ ಹೊರಗೆ ಬಾಗವಾನ್ಗೆರೆ.
ಹಾಂ ಸರ್. ನಾವು ಜಾಸ್ತಿ ಹೋಗಲ್ಲ ಸರ್ ಮಾರ್ಕೆಟ್ಗೆ.
ಹ್ಞೂ
ಎಲ್ಲ ರೆಡಿ ಮಾಡಿಟ್ರಿ ತಾ ಅವರೇ ಬಂದು ಒಯ್ದು ತೊಗೊಂಡು ಹೋಗ್ಬಿಡ್ತಾರೆ. ಈಗ ಹಣ್ಣು ಇಲ್ಲ ಅಂದರೂ ನಮ್ದು ಒಂದು ವಾರಕ್ಕೆ ಸರ್ ಒಂದು ನೂರಿಂದ ಒಂದು ನೂರ ಐವತ್ತು ಡಾಗ್ ಲಿಂಬೆ ಹೋಗ್ತದೆ ಸರ್. ಈಗ ನಿನ್ನೆ ಮಾರ್ಕೆಟಿಗೆ ಕಳಿಸಿವಿ ಸರ್, ಐದು ಸಾವಿರದ ಮುನ್ನೂರು ಮಾರ್ತೈತೆ ಸರ್ ರೇಟ್.
ಐದು ಸಾವಿರದ ರೇಟ್ ಐತಲ್ಲ ರೀ ಅಷ್ಟು.
ಐದು ಸಾವಿರದ ಮೂರುನೂರು. ಹಾಂ ಸರ್, ಹೈಯೆಸ್ಟ್ ರೇಟ್ ಐತೆ ಸರ್ ಈಗ.
ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.